ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ನಮ್ಮ ಮೇಷ ಲಗ್ನದವರಿಗೆ ಕೇತು ದಶೆ ಯಾವ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ, ಯಾವ ರೀತಿ ಭವಿಷ್ಯ ಇರುತ್ತೆ, ಅದರ ಬಗ್ಗೆ ಇವತ್ತು ಬ್ಲಾಂಕ್ ಚಾರ್ಟ್ ಪ್ರೆಡಿಕ್ಷನ್ ಅನ್ನ ಮಾಡಿ ತೋರಿಸ್ತೇನೆ. ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ. ನಿಮ್ಮಲ್ಲೊಂದು ಸಣ್ಣ ವಿಜ್ಞಾಪನೆ. ಇದೇ ತಿಂಗಳ ಇಪ್ಪತ್ತೆಂಟನೇ ತಾರೀಕಿಗೆ, ಅಂದರೆ ಎರಡ್ ಸಾವಿರದ ಇಪ್ಪತ್ತೈದು ಏಪ್ರಿಲ್ ಇಪ್ಪತ್ತೆಂಟನೇ ತಾರೀಕಿನಿಂದ ನಾವೊಂದು ತರಗತಿಯನ್ನು ಆರಂಭ ಮಾಡ್ತಾ ಇದ್ದೇವೆ. ಇದು ಆನ್ಲೈನ್ ತರಗತಿ ಆಗಿರುತ್ತೆ. ಈ ತರಗತಿ ಜ್ಯೋತಿಷ್ಯ ಪ್ರಿಡಿಕ್ಷನ್ ಟೆಕ್ನಿಕ್ ಕ್ಲಾಸ್ ಆಗಿರುತ್ತೆ. ಇದು ಬೇಸಿಕ್ ಟು ಅಡ್ವಾನ್ಸ್ ಲೆವೆಲ್ ಅಲ್ಲಿ ಇರುತ್ತೆ. ಜ್ಯೋತಿಷ ಆಸಕ್ತರು ಬಂದು ಸೇರ್ಕೊಳ್ಬೋದು. ಜ್ಯೋತಿಷ ಕಲ್ತಿದ್ದೇವೆ, ಪ್ರೆಡಿಕ್ಷನ್ ಮಾಡ್ಲಿಕ್ಕೆ ತೊಂದರೆ ಆಗ್ತಾ ಉಂಟು, ಅವ್ರು ಕೂಡ ಬಂದು ಸೇರ್ಕೊಳ್ಬೋದು. ಒಟ್ಟಾರೆ ನಲವತ್ತಾರು ದಿನಗಳ ಈ ಒಂದು ಕೋರ್ಸ್ ಆಗಿರುತ್ತೆ. ನಲವತ್ತಾರು ದಿನಗಳ ಕಾಲ, ಡ್ಯೂರೇಷನ್ ಫೋರ್ಟಿ ಸಿಕ್ಸ್ ಡೇಸ್ ಇರುತ್ತೆ. ಇಲ್ಲಿ ಎರಡು ನಂಬರ್ಗಳನ್ನು ಕೊಟ್ಟಿದ್ದೇನೆ. ಈ ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನ ಪಡ್ಕೊಳ್ಳಿ. ಅದರ ಜೊತೆಗೆ ನಿಮ್ಮ ಸೀಟನ್ನ ಹಿಂದೆ ಕಾಯ್ದಿರಿಸುವಂತ ಕೆಲಸ ಕೂಡ ಮಾಡಿ. ಈ ಒಂದು ಜ್ಯೋತಿಷ ಪ್ರೆಡಿಕ್ಷನ್ ಟೆಕ್ನಿಕ್ ಕ್ಲಾಸ್ ಅಲ್ಲಿ ನಿಮಗೆ ಒಂದಷ್ಟು ಪ್ರೆಡಿಕ್ಷನ್ ಮಾಡಬೇಕಾದಂತಹ ಟೆಕ್ನಿಕ್ಗಳನ್ನು ಹೇಳಿಕೊಡ್ತೇವೆ. ಅದನ್ನ ಕಲ್ತ ನಂತರ ನಿಮಗೆ ಬಹಳ ಈಸಿ ಆಗುತ್ತೆ ಒಂದು ಜಾತಕವನ್ನ ಅನಲೈಸ್ ಮಾಡ್ಲಿಕ್ಕೆ. ಬಹಳ ಪರ್ಟಿಕ್ಯುಲರ್ ಆಗಿ ನೀವು ಅವ್ರಿಗೆ ಪ್ರಿಡಿಕ್ಷನ್ ಮಾಡ್ಬೋದು, ಯಾವ ದಶಾಭುಕ್ತಿ ಅಥವಾ ಏಜ್ ಸೀರೀಸ್, ಯಾವುದೇ ಒಂದು ಟೆಕ್ನಿಕ್ ಅದ ಅದು ಹೇಗೆ ನಿಮ್ಗೆ ಕೆಲಸ ಮಾಡುತ್ತೆ, ಏನು ಇಂಪ್ಯಾಕ್ಟ್ ಔಟ್ಪುಟ್ ಏನಿರುತ್ತೆ, ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಹೇಳಲಿಕ್ಕೆ ಆಗುತ್ತೆ. ಸೊ ಅದಕ್ಕೋಸ್ಕರ ದಯವಿಟ್ಟು ಬಂದು ನಮ್ಮ ಜೊತೆಗೆ ಸೇರ್ಕೊಳ್ಳಿ. ಇಲ್ಲಿ ನಿಮ್ಗೆ ಪಿ ಡಿ ಎಫ್ ಫೈಲ್, ಆನಂತರ ರೆಕಾರ್ಡಿಂಗ್ ಅನ್ನ ನಾವು ಕೊಟ್ಟೇ ಕೊಡ್ತೇವೆ. ಆನಂತರ ಈ ಒಂದು ತರಗತಿ ಸಂಜೆ ಏಳು ಗಂಟೆಯಿಂದ ಒಂಬತ್ತು ಗಂಟೆವರೆಗೆ ಇರ್ತದೆ. ವಾರದಲ್ಲಿ ನಾಲ್ಕು ದಿನ ಇರುತ್ತೆ. ಯಾರಿಗಾದ್ರೂ ಒಂದು ವೇಳೆ ನೀವು ಆ ಲೈವ್ ಕ್ಲಾಸ್ ಮಿಸ್ ಮಾಡ್ಕೊಂಡ್ರಿ ಅಂದಾಗ ನಿಮ್ಗೆ ಖಂಡಿತ ರೆಕಾರ್ಡಿಂಗ್ ಇರುತ್ತೆ. ರೆಕಾರ್ಡಿಂಗ್ ಅಲ್ಲಿ ಕೂಡ ನೀವು ನೋಡ್ಕೊಳ್ಬೋದು. ಈ ಒಂದು ಡೀಟೇಲ್ಸ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿರ್ತೇನೆ. ಅಲ್ಲಿ ಹೋಗಿ ಇದನ್ನ ಪಿಕ್ ಮಾಡಿ ಕೂಡ ನೀವು ಅವ್ರಿಗೆ ಕರೆ ಮಾಡಿ ನಿಮ್ಮ ಸೀಟನ್ನ ಕಾಯ್ದಿರಿಸಿ. ವಿಶೇಷ ರೀತಿಯಲ್ಲಿ ಯಾರೆಲ್ಲ ಜ್ಯೋತಿಷ್ಯ ಕಲ್ತಿದ್ದೀರಾ ಇದುವರೆಗೆ ಮತ್ತೆ ಜ್ಯೋತಿಷ್ಯ ಆಕಾಂಕ್ಷಿಗಳಿದ್ದೀರಾ, ದಯವಿಟ್ಟು ಯಾವುದೇ ಕಾರಣಕ್ಕೂ ಈ ಒಂದು ಅವಕಾಶವನ್ನು ಮಿಸ್ ಮಾಡ್ಕೊಳ್ಳದೆ ನಮ್ ಜೊತೆಗೆ ಬಂದು ಸೇರ್ಕೊಳ್ಳಿ. ಈಗ ಬಂದ್ಬೇಡ ನಮ್ಮ ಮೇಷ ಲಗ್ನದವರಿಗೆ ಕೇತು ದಶೆ ಯಾವ ರೀತಿ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿದೆ. ಕೇತುವಿನ ಬಗ್ಗೆ ಒಂದಷ್ಟು ವಿಡಿಯೋಸ್ ಗಳನ್ನ ಆಲ್ರೆಡಿ ಮಾಡಿ ಹಾಕಿದ್ದೇನೆ, ನನ್ನ ಚಾನಲ್ ಅಲ್ಲಿ ಇದೆ, ದಯವಿಟ್ಟು ಅದನ್ನ ಹೋಗಿ ನೋಡ್ಬೋದು ಅಂತ ಹೇಳ್ತೇನೆ. ಎಲ್ಲಕ್ಕಿಂತ ಮುಂಚೆ ನಾವೇನ್ ಮಾಡೋಣ, ಕೇತುವಿನ ಕಾರಕತ್ವಗಳು ಆಕ್ಚುಲಿ ಏನಿದೆ ಅದರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ನಂತರ ಪ್ರೆಡಿಕ್ಷನ್ ಏನಿರ್ತದೆ ಅದನ್ನ ಫಟಾಫಟ್ ನಿಮ್ಗೆ ಮಾಡಿ ತೋರಿಸ್ತೇನೆ. ಅದು ಬ್ಲಾಂಕ್ ಚಾರ್ಟ್ ಪ್ರೆಡಿಕ್ಷನ್ ಇರ್ತದೆ, ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಅಂತೂ ಖಂಡಿತ ಮಾಡ್ಬೇಕು. ಇಲ್ಲಿ ಬಹಳ ವಿಶೇಷವಾಗಿ ನೋಡ್ಕೊಳ್ಳಿ ಕೇತುವಿನ ಕಾರಕತ್ವಗಳೇನಿದೆ. ಕೇತು ಅಂದ್ರೆ ಸಾಲ, ಅಜ್ಜಿ, ವಿಧವೆ, ಹೊಲಿಗೆ, ಆನಂತರ ದೇಹದ ಒಳಗಿನ ಎಲ್ಲಾ ರೋಗಗಳು, ಮುರಿದ ವಸ್ತುಗಳು, ಬಾಲ, ಪೈಪು, ವಿಭಜನೆ, ಡಿವೈಡ್ ಆಗುವುದು, ಓಕೆ, ಲಾಯರ್, ಸಿದ್ಧ ಮೆಡಿಸನ್, ಆಧ್ಯಾತ್ಮ ಶಿಕ್ಷಣ, ಮೆಡಿಟೇಷನ್, ಸಣ್ಣಗಿರುವಂಥದ್ದು, ಉದ್ದ ಇರುವಂಥದ್ದು, ನಿಮ್ಮ ಮಗ, ಮತ್ತೆ ಶಿಕ್ಷೆ, ನಿಮ್ಮ ಒಂಟಿತನ, ಗಣೇಶ, ಬಲೆ, ಜಾಲ, ಮನೆಯಲ್ಲಿ ಏನು ಬಲೆ ಜಾಲ ಎಲ್ಲ ಹಿಡಿದಿರೋದು ಅದು, ಸನ್ಯಾಸಿ, ಮೀನು, ನಾಯಿ, ಎಲೆಕ್ಟ್ರಿಕ್ ವೈರ್, ಹಗ್ಗ, ಗಡ್ಡ, ಮೋಕ್ಷಕಾರಕ ಕೇತು ಬಂದು, ಗಣಪತಿ, ನರಸಿಂಹ, ಹನುಮಂತ ಅಲ್ವಾ ಕಾರಕತ್ವ. ಆನಂತರ ಮಂತ್ರ ಉಚ್ಚಾರಣೆ, ಬ್ರ್ಯಾಂಡ್ ಅಂದ್ರೆ ಯಾವುದೋ ಒಂದು ಬ್ರ್ಯಾಂಡ್ ಅಥವಾ ಅಪ್ನಾ ಜೆಂಡಾ ಗಾರ್ಡ್ನ ಅಂದ್ರೆ ನಮ್ಮದು ಏನುಂಟಂತ ತೋರಿಸ್ಕೊಡುವಂಥದ್ದು. ಓಕೆ, ಅದಕ್ಕೊಂದು ಕೀ ವರ್ಡಿಂಗ್ ಇದೆ. ಯಾರಾದ್ರೂ ಬಂದು ನಮ್ಮ ಜೊತೆ ಹೇಳ್ತಾರೆ, ಈಗ ಸರ್ ನನ್ನನ್ನೇನೋ ಕಟ್ಟಿ ಹಾಕಿದ ಹಾಗೆ ಆಗಿದೆ, ನನ್ನ ಬೆನ್ನು ಸಮಸ್ಯೆ ನನ್ನ ಬೆನ್ನು ಬಿಡ್ತಾ ಇಲ್ಲ, ಅಥವಾ ಅವ್ರು ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ, ಅವರ ಜಾತಕದ ಕೇತುವಿನ ಬಗ್ಗೆ ಮಾತಾಡ್ತಾ ಇದ್ದಾರೆ. ಹಾಗಾದ್ರೆ ಅವರ ಜಾತಕದಲ್ಲಿ ಕೇತು ಎಲ್ಲೋ ಒಂದ್ ಕಡೆ ಅಫ್ಲಿಕ್ಷನ್ ಅಲ್ಲಿ ಇದೆ ಅಂತ ಇಂಡಿಕೇಶನ್ ಅಂತ ಅಲ್ಲ. ನೀವು ಕೂಡ ಕೆಲವೊಮ್ಮೆ ಹೇಳ್ತೀರಲ್ಲ, ಯಾಕೋ ಗೊತ್ತಿಲ್ಲಪ್ಪ ಮುಂದೆ ಹೋಗ್ಲಿಕ್ಕೆ ಏನಾಗ್ತಾ ಇಲ್ಲ, ಏನೋ ಕಟ್ಟಿ ಹಾಕಿದ ಹಾಗೆ ಆಗಿದೆ, ಅಥವಾ ನಾವೆಲ್ಲೋ ಸಿಕ್ಕಾಕೊಂಡಿದ್ದೇವೆ, ಪ್ರೊಸೀಡ್ ಆಗ್ಲಿಕ್ಕೇನೆ ಬಿಡ್ತಾ ಇಲ್ಲ, ಅಥವಾ ಈ ಸಮಸ್ಯೆ ನನ್ನ ಬೆನ್ನು ಬಿಡ್ತಾ ಇಲ್ಲ. ಸೊ ಇದೆಲ್ಲ ವರ್ಡಿಂಗ್ ಏನಿರ್ತದೆ ಇದು ಕೇತುವಿಗೆ ಸಂಬಂಧಪಟ್ಟಂತ ವರ್ಡಿಂಗ್ ಆಗಿರುತ್ತೆ. ಅದಕ್ಕೋಸ್ಕರ ಅಲ್ಲಿ ಎಲ್ಲೋ ಒಂದ್ ಕಡೆ ಅವರ ಜಾತಕದಲ್ಲಿ ಕೇತು ಮ್ಯಾಲಿಫಿಕ್ ಇನ್ಫ್ಲುಯೆನ್ಸ್ ಅನ್ನ ಕೊಡ್ತಾ ಇದ್ದಾನೆ ಅಂತ ಒಂದು ಇಂಡಿಕೇಶನ್ ಅದು. ಓಕೆನಾ? ಅಥವಾ ಕಾರಕತ್ವಗಳನ್ನು ನೋಡ್ಕೊಳ್ಳಿ, ನಿಮ್ಗೆ ಖಂಡಿತ ಆ ಗೊತ್ತಾಗುತ್ತೆ. ಅಥವಾ ಕೇತು ದಶೆಯಲ್ಲಿ ನಾವೇನ್ ಮಾಡ್ಬೇಕು. ಇಲ್ಲಿ ಮುಖ್ಯವಾಗಿ ಏನಾಗುತ್ತೆ, ಕೇತು ಮಹಾರಾಜನಿಗೆ ಒಂದು ರಾಶಿಯನ್ನ ಕೊಟ್ಟಿದ್ದಾರೆ. ಕೇತು ಮಹಾರಾಜನ ರಾಶಿ ಬಂದು ಜಾತಕದ ಎಂಟನೇ ಮನೆ, ಮತ್ತೆ ಅದು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ಎಂಟನೇ ಮನೆಯಿಂದ ಅದು ಹಿಡನ್ ನಾಲೆಜ್ ಅಂತ ಕರಿಬಹುದು, ಅಥವಾ ಅದನ್ನ ನೀವು ಆ ವಿಶೇಷ ರೀತಿಯಲ್ಲಿ ರಹಸ್ಯ ವಿದ್ಯೆಗಳು ಅಂತ ಕಲಿಬಹುದು ಕರಿಬಹುದು. ಓಕೆ, ಈಗ ರಹಸ್ಯ ವಿದ್ಯೆಗಳಂದ ತಕ್ಷಣನೇ ಅದು ಜ್ಯೋತಿಷ, ವಾಸ್ತು, ಸಂಖ್ಯಾಶಾಸ್ತ್ರನೇ ಅಲ್ಲ. ರಹಸ್ಯ ವಿದ್ಯೆಗಳಂದ್ರೆ ನೀವು ಏ ಏನೇ ಕೆಲಸ ಮಾಡ್ತಾ ಇದ್ರು ಕೂಡ ಆ ಕೆಲಸದಲ್ಲಿರ್ಬೇಕಾದಂತಹ ರಹಸ್ಯಗಳು, ಅಥವಾ ನೀವು ಕಲ್ತಂತ ವಿದ್ಯೆಯ ರಹಸ್ಯಗಳು ಅಲ್ವಾ, ಬಹಳ ವಿಶೇಷ ಡೆಪ್ತ್ ಅಲ್ಲಿರುವಂಥದ್ದು, ಆಳದಲ್ಲಿರುವಂಥದ್ದು, ಅದನ್ನ ತಿಳ್ಕೊಳ್ಳುವಂತ ಪ್ರಯತ್ನನೇ ಆ ರಹಸ್ಯಗಳು. ಅದಕ್ಕೆ ಬಂದು ಸಂಬಂಧಪಟ್ಟಂತೆ ಎಂಟನೇ ಮನೆ ಬಹಳ ವಿಶೇಷ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಇಲ್ಲಿ ಇನ್ನೊಂದು ಮಾತು ನೆನ್ಪಿಟ್ಕೊಳ್ಬೇಕು, ಏನಂದ್ರೆ ಈ ಒಂದು ಕೇತುವಿಗೆ ಸಂಬಂಧಪಟ್ಟಂತೆ ಯಾವಾಗ ಇದರ ಒಂದು ದಶೆ ಸ್ಟಾರ್ಟ್ ಆಗುತ್ತೆ, ಅಥವಾ ದಶೆ ಸ್ಟಾರ್ಟ್ ಆಗೋದಕ್ಕಿಂತ ಒಂದು ತಿಂಗಳು ಎರಡು ತಿಂಗಳು ಮೊದಲು, ಅಥವಾ ದಶೆ ಸ್ಟಾರ್ಟ್ ಆದ ನಂತರ, ವಿಶೇಷವಾಗಿ ಕೇತು ಚೆನ್ನಾಗಿದ್ದಾನೆ ಅಂದಾಗ ನೀವೇನ್ ಮಾಡ್ತೀರಾ, ನೀವು ವಾಕಿಂಗ್ ಮಾಡ್ತೀರಾ, ಯೋಗ ಮಾಡ್ತೀರಾ, ಪ್ರಾಣಾಯಾಮ ಮಾಡ್ತೀರಾ, ಬ್ರೀದಿಂಗ್ ಟೆಕ್ನಿಕ್ ಮಾಡ್ತೀರಾ, ಬೈ ಡಿಫಾಲ್ಟ್ ಆಗಿ ನೀವು ಮಾಡ್ಲಿಕ್ಕೆ ಶುರು ಮಾಡ್ತೀರಾ. ಒಂದು ವೇಳೆ ಕೇತು ಜಾತಕದಲ್ಲಿ ಮ್ಯಾಲಿಫಿಕ್ ಇನ್ಫ್ಲುಯೆನ್ಸ್ ಅಲ್ಲಿ ಇದ್ದಾನೆ ಅಂದಾಗ ಮೇ ಬಿ ನೀವು ಮಾಡ್ಲಿಕ್ಕೆ ಕೂಡ ಇಲ್ಲ, ನೀವು ಮತ್ತೆ ಆಲಸ್ಯದಲ್ಲಿ ಬರುವಂತ ಸಾಧ್ಯತೆಗಳನ್ನ ಕೂಡ ತಳ್ಳಿ ಹಾಕುವಂತಿಲ್ಲ. ಇನ್ನೊಂದು ವಿಚಾರ ಅಂದ್ರೆ ಕೇತು ಅಂದ್ರೆ ಕೇತು ಅಂದ್ರೆ ಬೇರು. ಓಕೆ, ಒಂದು ಮರ ಇರ್ತದೆ, ಮರದ ಬೇರು ಅಂದ್ರೆ ಅದು ಕೇತು, ಮೇಲ್ಗಡೆ ಇರುವಂತದ್ದು ರಾಹು. ಓಕೆ, ಅದಕ್ಕೋಸ್ಕರ ನಮ್ಮ ನಮ್ಮ ದೇಹದಲ್ಲಿ ಈ ಪಾರ್ಟ್ ಏನಿದೆ ಇದು ಬರೊಂದು ರಾಹು ಆದ್ರೆ ಅದಕ್ಕಿಂತ ಕೆಳಗಿನ ಪಾರ್ಟ್ ಬಂದು ಕೇತು. ಅಂದ್ರೆ ಕೇತುವಿಗೆ ಈ ಪಾರ್ಟ್ ಇರಲ್ಲ ಇಲ್ಲಿ ಅಲ್ವಾ. ಫೈವ್ ಸೆನ್ಸಸ್ ಏನುಂಟು ಅದು ಕೇತುವಿನಲ್ಲಿ ಇರಲ್ಲ, ಕೇತುವಿನಲ್ಲಿರುವಂತದ್ದು ಸಿಕ್ಸ್ತ್ ಸೆನ್ಸ್. ಹಾಗಾದ್ರೆ ನಿಮ್ಮ ಜಾತಕದಲ್ಲಿ ಕೇತು ಬಹಳ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನು ಕೊಡ್ತಾ ಇದ್ದಾನೆ ಅಂದಾಗ ಆ ಸಿಕ್ಸ್ತ್ ಸೆನ್ಸ್ ಏನುಂಟು ಅದು ಜಾಗೃತವಾಗುತ್ತೆ. ಅದರ ಅರ್ಥ ಏನಂದ್ರೆ ನೀವು ಯಾರಿಗೂ ಗೊತ್ತಾಗದ ವಿಚಾರಗಳನ್ನ ಖುದ್ದು ನೀವು ಸೆನ್ಸ್ ಮಾಡ್ತೀರಾ ಅಂತ ಇದು, ಅದನ್ನ ಸೆನ್ಸ್ ಮಾಡಿ ಜನರಿಗೆ ಹೇಳಬಲ್ಲಿರಿ. ಅಂದ್ರೆ ಬಹಳ ವಿಶೇಷವಾಗಿ ಹೇಳ್ಬೇಕಾದ್ರೆ ಒಬ್ಬ ಜ್ಯೋತಿಷಿ ಜ್ಯೋತಿಷ ತಜ್ಞನಿಗೆ ಅಥವಾ ಒಬ್ಬ ವಾಸ್ತು ತಜ್ಞನಿಗೆ ಅಥವಾ ಒಬ್ಬ ಸಂಖ್ಯಾಶಾಸ್ತ್ರಜ್ಞನಿಗೆ ಆ ಒಂದು ಸೆನ್ಸ್ ಉಂಟಲ್ಲ, ಅದು ಕೆಲಸ ಮಾಡ್ಬೇಕಾಗುತ್ತೆ. ಒಬ್ಬ ವ್ಯಕ್ತಿ ನಿಮ್ಮ ಬಳಿಗೆ ಬಂದು ಕೂತಾಗ ಅವನ್ ಏನ್ ಕೇಳಲಿಕ್ಕೆ ಬಂದಿದ್ದಾನೆ ಅದನ್ನ ಹೇಗೆ ಸೆನ್ಸ್ ಮಾಡುವುದು ಅಲ್ವಾ. ಸೊ ಹಾಗಾದ್ರೆ ಪಂಚೇಂದ್ರಿಯಗಳನ್ನ ಬಿಟ್ಟು ಆರನೆಯ ಇಂದ್ರಿಯಲ್ಲಿ ಕೆಲಸ ಮಾಡ್ಬೇಕಾದ್ರೆ ಅಲ್ಲಿ ಕೇತು ಮಹಾರಾಜ ಆಕ್ಟಿವೇಟ್ ಆಗಿರ್ಬೇಕಾಗುತ್ತೆ. ಆ ನಂತರ ಕೇತು ಮಹಾರಾಜ ಜಾತಕದಲ್ಲಿ ಬಹಳ ಒಳ್ಳೆ ಪೊಸಿಷನ್ ಅಲ್ಲಿ ಇರ್ಬೇಕನ್ನುವಂತಹ ಒಂದು ಅವಶ್ಯಕತೆ ಖಂಡಿತ ಇದ್ದೇ ಇದೆ.
ಕೇತು ಅಂದ್ರೆ ಇನ್ನೊಂದು ವಿಚಾರ ಏನಂದ್ರೆ ಆತ ಸನ್ಯಾಸಿ. ಕೇತು ಅಂದ್ರೆ ಸನ್ಯಾಸಿ, ಯಾವುದೇ ಒಂದು ಕಾರಣ ಕೂಡ ಕೇತು ಅಂದ್ರೆ ಸನ್ಯಾಸಿ. ಓಕೆ, ಇದು ನೆನ್ಪಿಟ್ಕೊಳ್ಬೇಕು. ಇಲ್ಲಿ ಏನಾಗುತ್ತೆ, ಕೇತು ಸನ್ಯಾಸಿ ಕೂಡ, ಆನಂತರ ಕೇತು ಬಂದು ಆಧ್ಯಾತ್ಮ ಕೂಡ. ಓಕೆ, ಅದಕ್ಕೋಸ್ಕರ ಕೇತು ದಶೆಯಲ್ಲಿ ಎಷ್ಟು ನೀವು ಆಧ್ಯಾತ್ಮದಲ್ಲಿ ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತೀರಾ, ಕೇತು ದಶೆಯಲ್ಲಿ ಎಷ್ಟು ನೀವು ನಾಲೆಜ್ ಅನ್ನ ಗಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀರಾ, ಎಷ್ಟು ಗುರುಗಳನ್ನ ನೀವು ಮಾಡ್ಕೊಳ್ತೀರಾ, ಗುರುಗಳ ಹತ್ತಿರ ಇರ್ತೀರಾ, ಡೆಫಿನೆಟ್ ಆಗಿ ಕೇತು ದಶೆಯಲ್ಲಿ ಒಳ್ಳೆ ಇಂಪ್ಯಾಕ್ಟ್ ಅನ್ನು ನೀವು ಪಡಿಬೋದು. ಓಕೆ, ಇನ್ನೊಂದು ವಿಚಾರ ಏನಂದ್ರೆ ಕೇತುವಿಗೆ ಸಂಬಂಧಪಟ್ಟಂತೆ ಅದಕ್ಕೆ ಅಧಿದೇವತೆಗಳನ್ನ ಹೇಳಿದ್ದಾರೆ. ಅದು ಬಂದು ವಿಶೇಷ ರೀತಿಯಲ್ಲಿ ಇರುವಂತದ್ದು ಗಣಪತಿ. ಹಾಗಾದ್ರೆ ಕೇತು ದಶೆ ನಡೆಯುವಾಗ ಗಣಪತಿಯ ಆರಾಧನೆ, ಗಣಪತಿಗೆ ಗರಿಕೆ ಇಟ್ಟು ಪೂಜೆ ಮಾಡ್ಕೊಂಡು ಬರುವುದು, ಗರಿಕೆ ಇಟ್ಟು ಪ್ರಾರ್ಥನೆ ಮಾಡ್ಕೊಂಡು ಬರುವುದು ಕೂಡ ಏನಾಗುತ್ತೆ, ಕೇತು ದಶೆಯಲ್ಲಿ ಅತ್ಯುತ್ತಮವಾದ ರಿಸಲ್ಟ್ ಅನ್ನ ಪಡ್ಕೊಳ್ಳಿಕ್ಕೆ ನಿಮ್ಗೆ ಅದು ಹಂಡ್ರೆಡ್ ಪರ್ಸೆಂಟ್ ಸಹಾಯ ಮಾಡುತ್ತೆ. ಕೇತು ದಶೆಯಲ್ಲಿ ಕೇತುವಿನಿಂದ ಒಳ್ಳೆ ಇಂಪ್ಯಾಕ್ಟ್ ಅನ್ನ ಪಡೀಲಿಕ್ಕೆ ನೀವು ಸನ್ಯಾಸಿಗಳ ಸೇವೆ ಮಾಡ್ಬೇಕು. ಸನ್ಯಾಸಿಗಳಂದ್ರೆ ರಿಯಲ್ ಸನ್ಯಾಸಿಗಳಾಗಿರ್ಬೇಕು. ಆ ಈಗಿನ ಒಂದು ಪರಿಸ್ಥಿತಿಯಲ್ಲಿ ಸನ್ಯಾಸಿಗಳಂದ್ರೆ ಆ ಎರಡು ಮೂರು ಮಕ್ಕಳಿದ್ರು ಕೂಡ ಕಾವ್ಯನ್ನ ಹಾಕೊಂಡು ನಾವೇ ದೇವರು ನಾವೇ ಸನ್ಯಾಸಿ ಅಂತ ಒಂದು ಆ ಬಿಸ್ನೆಸ್ಗೋಸ್ಕರ ಕೂತ್ಕೊಂಡವರು ಇರ್ತಾರೆ. ಅದು ಅಲ್ಲ. ಓಕೆ, ಅದು ರಾಹು ರಿಲೇಟೆಡ್. ಯಾಕಂದ್ರೆ ವೇಷಧಾರಿಗಳು ಅಂತ ಹೇಳ್ಬೋದು. ಅದು ಅದು ಯಾರಿಗೆ ಸಂಬಂಧಪಟ್ಟಂತೆ, ರಾಹುಗೆ ಸಂಬಂಧಪಟ್ಟಂತೆ. ಸನ್ಯಾಸಿಗಳಂದ್ರೆ ಆಕ್ಚುಲಿ ಎಲ್ಲವನ್ನ ತ್ಯಜಿಸಿದವರು. ಅವ್ರಿಗೆ ಯಾವುದೇ ರೀತಿಯಲ್ಲಿ ಕೂಡ ಮೋಹ ಮಾಯದಲ್ಲಿ ಅವ್ರು ಬರುವುದಿಲ್ಲ, ಯಾವುದೇ ರೀತಿಯಲ್ಲಿ ಕೂಡ ಭೌತಿಕ ರೀತಿಯಲ್ಲಿ ಅವ್ರು ಇರ್ಲಿಕ್ಕೆ ಇಷ್ಟಪಡಲ್ಲ. ಅಥವಾ ಅಂತಹ ರಿಯಲ್ ಸನ್ಯಾಸಿಗಳು ಯಾರಾದ್ರೂ ಇದ್ರೆ ಅವರ ಸೇವೆಯನ್ನ ಮಾಡುವುದರಿಂದ ಅತ್ಯುತ್ತಮವಾದ ಫಲವನ್ನು ಪಡಲಿಕ್ಕೆ ನಿಮ್ಮಿಂದಂತೂ ಹಂಡ್ರೆಡ್ ಪರ್ಸೆಂಟ್ ಸಾಧ್ಯತೆ ಉಂಟು. ಅದರ ಜೊತೆಗೆ ನೆನಪಲ್ಲಿ ನೆನಪಲ್ಲಿ ಇಟ್ಕೊಳ್ಳಿ, ಇಲ್ಲಿ ಸನ್ಯಾಸಿ ಅಂದಾಗ ನಮ್ಗೆ ಆ ಒಂದು ನಾನು ಹೇಳಿದೆ ನಿಮ್ಗೆ ಗಣಪತಿಯ ಸೇವೆ ಮಾಡುವಂಥದ್ದು, ಅದಂತೂ ಬಂತೀಗ. ಓಕೆ, ಆ ನಂತರ ನಿಮ್ಗೆ ನೀವೇನ್ ಮಾಡ್ಬೇಕಂದ್ರೆ ಇಲ್ಲಿ ಗುರುಗಳಂದಾಗ ಅಥವಾ ಸನ್ಯಾಸಿ ಅಂದಾಗ ಅದರಲ್ಲಿ ಸಾಯಿಬಾಬಾ ಬರ್ತಾರೆ, ಅಕ್ಕಲ್ಕೋಟ್ ಮಹಾರಾಜ್ ಬರ್ತಾರೆ, ಆ ನಂತರ ಸ್ವಾಮಿ ಸಮರ್ಥ ಬರ್ತಾರೆ, ಆ ನಂತರ ಆ ನಿತ್ಯಾನಂದ ಸ್ವಾಮಿ ಬರ್ತಾರೆ, ಆ ನಂತರ ನಮ್ಮ ಶ್ರೀ ಶ್ರೀ ರಾಘವೇಂದ್ರ ಸ್ವಾಮಿಗಳು ಬರ್ತಾರೆ. ಹಾಗಾದ್ರೆ ಇವರ ಸೇವೆಯನ್ನ ಮಾಡುವುದು, ಇವರ ಇದ್ದ ಇವರ ಇದ್ದಂತಹ ಆ ಒಂದು ತೀರ್ಥಕ್ಷೇತ್ರಗಳಿಗೆ ಹೋಗುವುದು, ಅಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಬರುವುದರಿಂದ ಕೂಡ ಏನಾಗುತ್ತೆ, ಎಲ್ಲೊಂದ್ ಕಡೆ ಕೇತು ದಶೆಯಲ್ಲಿ, ಅದರಲ್ಲಿ ನಾನೀಗ ಮೇಷ ಲಗ್ನದವ್ರಿಗೆ ಹೇಳ್ತಾ ಇದ್ದೇನೆ, ಬಟ್ ಈ ಟೆಕ್ನಿಕ್ ಅನ್ನ ಯಾರು ಬೇಕಾದ್ರೂ ಫಾಲೋ ಮಾಡ್ಬೋದು, ಏನು ತೊಂದರೆ ಇಲ್ಲ. ಕೇತು ದಶೆ ಯಾರಿಗೆ ನಡೀತಾ ಉಂಟು ಅವರು ಓಕೆ, ಅವರೆಲ್ಲ ಅಲ್ಲಿ ದರ್ಶನ ಮಾಡ್ಕೊಂಡು ಬಂದಾಗ ಕೂಡ ಏನಾಗುತ್ತೆ, ಕೇತು ದಶೆ ಒಂದು ಒಳ್ಳೆ ಇಂಪ್ಯಾಕ್ಟ್ ಅನ್ನ, ಒಂದು ಒಳ್ಳೆ ರಿಸಲ್ಟ್ ಅನ್ನ ಕೊಡುವಂತಹ ಸಾಧ್ಯತೆಗಳನ್ನ ತಳ್ಳಿ ಹಾಕೊಂದಿಲ್ಲ. ತುಂಬಾ ಒಳ್ಳೆ ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ಜಾತಕದಲ್ಲಿ ರಾಹು ನಾನು ನನ್ನಲ್ಲಿಗೆ ಬಾ, ನಾನು ನಿಮಗೆ ಬಾಹ್ಯ ಜಗತ್ತನ್ನು ತೋರಿಸ್ತೇನೆ, ಭೌತಿಕ ಜಗತ್ತನ್ನು ತೋರಿಸ್ತೇನೆ ಅಂತ ಹೇಳಿದ್ರೆ, ಕೇತು ಹೇಳ್ತೇನೆ ನಾನ ನೀನು ನನ್ನಲ್ಲಿಗೆ ಬಾ, ನಿನಗೆ ಒಳ ಜಗತ್ತನ್ನು ತೋರಿಸ್ತೇನೆ, ಆಧ್ಯಾತ್ಮ ಜಗತ್ತನ್ನು ತೋರಿಸ್ತೇನೆ ಅಂತ ಕೇತು ಹೇಳ್ತಾ ಇದ್ದಾನೆ. ಜಾತಕದಲ್ಲಿ ನೈಸರ್ಗಿಕ ಜನ್ಮಗಳು ಅಂದ್ರೆ ಮೇಷ ಲಗ್ನವನ್ನು ತೆಗೆದುಕೊಂಡಾಗ ಮೂರನೇ ಮನೆಯಲ್ಲಿ ರಾಹುಗೆ ಉಚ್ಚ ಸ್ಥಾನವನ್ನು ಹೇಳಿದ್ದಾರೆ. ಅದೇ ರೀತಿ ಅದರ ಅಪೋಸಿಟ್ ಒಂಬತ್ತನೇ ಮನೆಯಲ್ಲಿ ಕೇತುವಿಗೆ ಉಚ್ಚ ಸ್ಥಾನವನ್ನು ಹೇಳಿದ್ದಾರೆ. ಮೂರನೇ ಮನೆ ಬಂದು ಬಾಹ್ಯ ಜಗತ್ತು, ಒಂಬತ್ತನೇ ಮನೆ ಬಂದು ನಿಮ್ಮ ಇಂಟರ್ನಲ್ ಜಗತ್ತು, ಅಂದ್ರೆ ಇನ್ನರ್ ಜಗತ್ತು, ಅಂದ್ರೆ ನಿಮ್ಮ ಒಳಗಿನ ದುನಿಯಾ, ಅಂದ್ರೆ ಅದು ಆಧ್ಯಾತ್ಮ ಜಗತ್ತು. ಓಕೆ, ಒಂಬತ್ತನೇ ಮನೆ ನಿಮ್ಮ ಭಾಗ್ಯ, ಮೂರನೇ ಮನೆ ಅಭಾಗ್ಯ. ಅಭಾಗ್ಯದಲ್ಲಿ ಯಾರಿದ್ದಾರೆ? ರಾಹು ಇದ್ದಾನೆ. ರಾಹು ಏನ್ ಮಾಡ್ತಾನೆ? ರಾತೋರಾತ್ರಿ ನಿಮ್ಮನ್ನ ಕೋಟ್ಯಾಧೀಶನನ್ನಾಗಿ ಮಾಡಬಲ್ಲ, ರಾತೋರಾತ್ರಿ ಬರ್ಬಾದ್ ಕೂಡ ಮಾಡಬಲ್ಲ. ಕೇತು ಹಾಗಲ್ಲ, ನಿಧಾನಗತಿಯಲ್ಲಿ ನಿಮ್ಮನ್ನ ಕರ್ಕೊಂಡು ಹೋಗಬಲ್ಲ. ಕೇತು ಕೊಡುವಂತ ಯಾವುದೇ ಒಂದು ರಿಸಲ್ಟ್ ಇರ್ಬೋದು, ಅದು ಪರ್ಮನೆಂಟ್ ಆಗಿರುತ್ತೆ.
ಇನ್ನು ಮೇಷ ಲಗ್ನದವರ ಜಾತಕದಲ್ಲಿ ವಿಶೇಷವಾಗಿ ಹೇಳ್ಬೇಕಾದ್ರೆ, ಒಂದು ವೇಳೆ ಕೇತು ಒಂಬತ್ತನೇ ಮನೆಯಲ್ಲಿದ್ದಾನೆ, ಖಂಡಿತ ನಿಮ್ಗೆ ಒಳ್ಳೆ ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ಒಂದು ವೇಳೆ ಕೇತುವಿನ ಮೇಲೆ ಗುರುವಿನ ದೃಷ್ಟಿ ಇದೆ, ಇಲ್ಲಿ ಕೂಡ ನಿಮ್ಗೆ ಒಳ್ಳೆ ರಿಸಲ್ಟ್ ಬರ್ಲಿಕ್ಕೆ ಶುರು ಆಗುತ್ತೆ. ಒಂದು ವೇಳೆ ಕೇತು ಗುರು ಜೊತೆಗಿದ್ದಾನೆ, ಇದಂತೂ ಜಿಂಗಾಲಾಲ. ಯಾಕಂದ್ರೆ ನೀವು ಹೋದ ಜನ್ಮದಲ್ಲಿ ಕೂಡ ಗುರುಗಳೇ, ಈ ಜನ್ಮದಲ್ಲಿ ಕೂಡ ಗುರುಗಳೇ, ನಿಮ್ಮ ನಾಲೆಜ್ಗೆ ಸರಿಸಾಟಿನೇ ಇಲ್ಲ. ಆ ಮಟ್ಟದ ನಾಲೆಜ್ ಅನ್ನ ಈ ಜನ್ಮದಲ್ಲಿ ಕೂಡ ನೀವು ಪಡಿತೀರಿ, ಮತ್ತೆ ಅದರಲ್ಲಿ ಜನಸೇವೆ ಮಾಡ್ತೀರಿ ಅಂತ ಒಂದು ಇಂಡಿಕೇಶನ್ ಇರ್ತದೆ ಗುರು ದಶೆ ಅಥವಾ ಕೇತು ದಶೆ ಬಂದಾಗ ಯಾರಿಗೆ, ನಮ್ಮ ಮೇಷ ಲಗ್ನದವರಿಗೆ. ಅದೇ ರೀತಿ ನಿಮ್ಮ ಜಾತಕದಲ್ಲಿ ಗುರುವಿನ ಇಂಪ್ಯಾಕ್ಟ್ಗೆ ಕೇತು ಒಳಗಿರ್ತ ಒಳಗಾಗಿರ್ತಾನೆ ಅಂದಾಗ ಖಂಡಿತ ನಿಮ್ಮ ಮೊದಲನೇ ಸಂತಾನ ಗಂಡು ಮಗುನೇ ಆಗ್ಬೇಕು ಅಂತ ಒಂದು ಇಂಡಿಕೇಶನ್. ಈಗ ಕೆಲವೊಂದು ಬಾರಿ ಆಗದೆ ಕೂಡ ಹೋಗ್ಬೋದು, ವಿಷಯ ಬೇರೆ. ಬಟ್ ಅದು ಕೇತು ಚೆನ್ನಾಗಿದ್ದಾನೆ, ಪವರ್ಫುಲ್ ಇದ್ದಾನೆ, ನೈನ್ತ್ ಹೌಸ್ ಅಲ್ಲಿ ಇದ್ದಾನೆ, ಗುರು ಜೊತೆ ಇದ್ದಾನೆ, ಗುರುವಿನ ದೃಷ್ಟಿಗೊಳಗಾಗಿದ್ದಾನೆ ಅಂದಾಗ ಮೊದಲನೇ ಸಂತಾನ ಅಲ್ಲಿ ಎಲ್ಲೋ ಒಂದ್ ಕಡೆ ಗಂಡು ಮಕ್ಕಳು ಆಗಬೇಕು ಅಂತ ಒಂದು ಇಂಡಿಕೇಶನ್ ಮೇ ಬಿ ಆಗುತ್ತೆ ಕೂಡ. ಓಕೆ, ಆನಂತರ ಇನ್ನೊಂದು ವಿಚಾರ ಏನಂದ್ರೆ, ಕೇತುವನ್ನ ಸಂತಾನಕ್ಕೆ ಸಂಬಂಧಪಟ್ಟಂತೆ, ಅದರಲ್ಲೂ ಗಂಡು ಮಕ್ಕಳಿಗೆ ಸಂಬಂಧಪಟ್ಟಂತೆ ಕೇತುವನ್ನ ಹೋಲಿಸಿದ್ದಾರೆ. ಹಾಗಾದ್ರೆ ಜಾತಕದಲ್ಲಿ ಕೇತು ಚೆನ್ನಾಗಿದ್ದಾನೆ ಅಂದಾಗ ಡೆಫಿನೆಟ್ ಆಗಿ ಅವರಿಗೆ ಗಂಡು ಸಂತಾನ ಇರುತ್ತೆ. ಒಂದು ವೇಳೆ ಜಾತಕದಲ್ಲಿ ಕೇತು ಸರಿ ಇಲ್ಲ ಅಂದಾಗ ಮೇ ಬಿ ಗಂಡು ಸಂತಾನ ಕೂಡ ಕಡಿಮೆ ಆಗ್ಬೋದು ಅಥವಾ ಇಲ್ಲದೆ ಕೂಡ ಇರ್ಬೋದು, ಹೆಣ್ಣು ಸಂತಾನ ಬರ್ಬೋದು, ಏನು ತೊಂದರೆ ಇಲ್ಲ. ಓಕೆ, ಆನಂತರ ನೋಡ್ಕೊಳ್ಬೇಕು, ಕೇತುವಿಗೊಂದು ವಾಸ್ತುವಿನಲ್ಲಿ ಒಂದು ದಿಕ್ಕು ಹೇಳಿದರೆ ಅದು ಒಂದು ನಾರ್ತ್ ಈಸ್ಟ್ ಕಾರ್ನರ್, ಈಶಾನ್ಯದ ಭಾಗ. ಹಾಗಾದ್ರೆ ನಿಮ್ಮ ಜ ಮನೆಯಲ್ಲಿ ಈಶಾನ್ಯದ ಭಾಗ ಏನಾದ್ರು ಕಟ್ಟಾಗಿದೆ ಅಂತ ಇಟ್ಕೊಳ್ಳೋಣ. ಅವಾಗ ಏನಾಯ್ತು, ನಿಮ್ಗೆ ಕೇತುವಿನಿಂದ ಅಲ್ಲಿ ಕೂಡ ಪ್ರಾಬ್ಲಮ್ ಬಂತು. ಯಾರಿಗೆಲ್ಲ ಈಶಾನ್ಯದ ಭಾಗ ಪ್ರಾಬ್ಲಮ್ ಇದೆ ಅವ್ರಿಗೆ ಗಂಡು ಸಂತಾನದ ವಿಚಾರದಲ್ಲಿ ಕೂಡ ಸಮಸ್ಯೆ ಡೆಫಿನೆಟ್ ಆಗಿ ಇದ್ದೇ ಇರುತ್ತೆ. ಕೆಲವೊಮ್ಮೆ ಗಂಡು ಸಂತಾನ ಆದ್ರೂ ಕೂಡ ಅದರಿಂದ ಫಲ ಸಿಗದೆ ಹೋಗುವಂಥದ್ದು, ಅಥವಾ ಗಂಡು ಸಂತಾನ ಆದ್ರೂ ಕೂಡ ಅವರೆಲ್ಲೋ ಒಂದ್ ಕಡೆ ಆ ನಿಮ್ಮ ಒಂದು ಆಧ್ಯಾತ್ಮದಲ್ಲಿ ಬಾರದೇ ಇರುವಂಥದ್ದು, ಅಥವಾ ನಿಮ್ಮ ಮಾತನ್ನು ಕೇಳದೇ ಇರುವಂಥದ್ದು, ಹೊರ ಜಗತ್ತಿಗೆ ಕಾಲಿಟ್ಟಿರುವಂಥದ್ದು, ಅಥವಾ ನಿಮ್ಮ ನಿಮ್ಮ ಒಂದು ಅಂಡರ್ನಲ್ಲಿ ಬಾರದೇ ಇರುವಂಥ ಸಾಧ್ಯತೆಗಳನ್ನು ಕೂಡ ತಳ್ಳಿ ಹಾಕುವಂತಿಲ್ಲ. ವಾಸ್ತು ಪ್ರಕಾರ ಅದನ್ನು ಸರಿ ಮಾಡಿದಾಗ ಮೇ ಬಿ ಅದು ಸರಿಯಾಗುವಂಥ ಸಾಧ್ಯತೆಗಳು ಕೂಡ ತೀರಾ ತೀರಾ ಜಾಸ್ತಿ. ನಾನು ಹೇಳುದಾದ್ರೆ ಆ ಈಗ ಮೇಷ ಲಗ್ನದವ್ರಿಗೆ ಹೇಳ್ತಾ ಇದ್ದೇನೆ, ಬಟ್ ಯಾರು ಬೇಕಾದ್ರೂ ಫಾಲೋ ಮಾಡ್ಬೋದು, ತೊಂದರೆ ಇಲ್ಲ. ಬಟ್ ಪ್ರಿಡಿಕ್ಷನ್ ಏನಿರ್ತದೆ ಮೇಷ ಲಗ್ನದವ್ರಿಗೆ ಮಾತ್ರ ಅಪ್ಲೈ ಆಗುತ್ತೆ. ಪ್ರಿಡಿಕ್ಷನ್ ಇನ್ನು ಮಾಡ್ಬೇಕು ನಾನು, okay, blank chart blank chart ಮುಖಾಂತರ. ಓಕೆ, ಇಲ್ಲಿ ಇಲ್ಲಿ ಬಹಳ ಮುಖ್ಯವಾಗಿ ನೆನ್ಪಿಟ್ಕೊಳ್ಬೇಕು, ಯಾವಾಗ ಕೇತು ದಶೆ ನಡೆಯುತ್ತದೆ. ನಾನು ಹೇಳ್ತೀನಿ, ಬೆಳಿಗ್ಗೆ ಬೇಗ ಏಳುವುದು, ಬ್ರಾಹ್ಮಿ ಮುಹೂರ್ತದಲ್ಲಿ ಏಳುವುದು ಅತ್ಯುತ್ತಮದ ಲಕ್ಷಣ. ಇನ್ನೊಂದು, ನೀವು ವಾಕಿಂಗ್ ಮಾಡುದು, ಯೋಗ ಮಾಡುದು, ಮತ್ತೆ ಬ್ರೀದಿಂಗ್ ಟೆಕ್ನಿಕ್ ಮಾಡುದು. ಈ ಬ್ರೀದಿಂಗ್ ಟೆಕ್ನಿಕ್ ಇದೆ ಅಲ್ವಾ, ಇದು ಕೇತು ದಶೆಯಲ್ಲಿ ಬರ್ತಕ್ಕಂಥ ಒಂದಷ್ಟು ತೊಂದರೆಗಳನ್ನ, ಒಂದಷ್ಟು ಸಮಸ್ಯೆಗಳನ್ನ, ಅದೇ ನಿಮ್ಗೆ ಅನಾರೋಗ್ಯ ಕ್ರಿಯೇಟ್ ಆಗ್ಬೇಕು, ಆಪರೇಷನ್ ಆಗ್ಬೇಕು, ಅದೆಲ್ಲದನ್ನು ತಪ್ಪಿಸ್ಕೊಳ್ಬೋದು ನೀವು. ಬ್ರೀದಿಂಗ್ ಟೆಕ್ನಿಕ್, ಅದು ನೀವು ಬ್ರೀದಿಂಗ್ ಟೆಕ್ನಿಕ್ ವಿಶೇಷವಾಗಿ ಅನುಲೋಮ ವಿಲೋಮ ಮಾಡ್ತೀರಾ ಪರವಾಗಿಲ್ಲ, ಕುಂಭಕ್ ಮಾಡ್ತೀರಾ ಪರವಾಗಿಲ್ಲ, ಭ್ರಾಮರಿ ಮಾಡ್ತೀರಾ ಪರವಾಗಿಲ್ಲ, ಅಥವಾ ನಿಮ್ಗೆ ಗುರುಗಳೇನೋ ಸ್ಪೆಷಲಿ ಹೇಳಿಕೊಟ್ಟಿದ್ದಾರೆ ಪರವಾಗಿಲ್ಲ, ಅಥವಾ ದಯವಿಟ್ಟು ಅದನ್ನ ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಎಷ್ಟು ಬ್ರೀದಿಂಗ್ ಟೆಕ್ನಿಕ್ ಅನ್ನ ನೀವು ಬೆಳಿಗ್ಗೆ ಹೊತ್ತು ನೀವು ಅದನ್ನ ಮಾಡ್ತೀರಂದಾಗ ಒಂದು ವೇಳೆ ಜಾತಕದಲ್ಲಿ ಕೇತು ಆಲ್ಮೋಸ್ಟ್ ಕ್ಲೆನ್ಸಿಂಗ್ ಆಗ್ತಾನೆ. ಅಷ್ಟೇ ಅಲ್ಲ, ಕೇತು ದಶೆ ನಡೀತಾ ಉಂಟು ಅಂತ ಆದಾಗ ನೀವು ಒಳ್ಳೆ ರಿಲ್ಯಾಕ್ಸ್ ಅನ್ನ ಅನುಭವಿಸ್ತೀರಾ ಹಂಡ್ರೆಡ್ ಪರ್ಸೆಂಟ್. ಅದು ದಯವಿಟ್ಟು ಇದನ್ನ ಫಾಲೋ ಮಾಡಿ ನೋಡಿ ಅಂತ ಹೇಳ್ದೇನೆ. ಸೊ ಅವಾಗ ಏನಾಗುತ್ತೆ, ಕೇತುವಿನಿಂದ ಬರ್ತಕ್ಕಂಥ ಸಮಸ್ಯೆನೇ ಸಾಲ್ವ್ ಆಗುತ್ತೆ. ಇಲ್ಲಿ ಮುಖ್ಯವಾಗಿ ಏನಾಗುತ್ತೆ, ಈಗ ಈಗ ಎಣಿಸ್ಕೊಳ್ಳಿ, ನಿಮ್ಗೆ ಮೇಷ ಲಗ್ನ ಜಾತಕ ಕೇಳ್ತಾ ಇದ್ದೀನಿ. ಮೇಷ ಲಗ್ನದ ಜಾತಕದವ್ರಿಗೆ ಲಗ್ನದಲ್ಲಿನೇ ಕೇತು ಬಂದ್ಬಿಟ್ಟ ಅಥವಾ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಕ್ರಿಯೇಟ್ ಮಾಡಬಲ್ಲ, ಮ್ಯಾರಿಡ್ ಲೈಫಲ್ಲಿ ಡಿಸ್ಟರ್ಬೆನ್ಸ್ ಮಾಡಬಲ್ಲ. ಎರಡನೇ ಮನೇಲಿ ಕೇತು ಬಂದ್ಬಿಟ್ಟ, ಎರಡನೇ ಮನೇಲಿ ಕೇತುಗೆ ಕೆಲಸನೇ ಇಲ್ಲ. ಯಾಕೆ ಯಾಕೆ ಅಂದ್ರೆ ಅದು ಕುಟುಂಬ ಸ್ಥಾನ, ಕುಟುಂಬದಲ್ಲಿ ಕೇತು ಕೆಲಸ, ಕುಟುಂಬ ಬಿಟ್ಟಿರ್ತಾನ ಆತ, ಎಷ್ಟಾದ್ರೂ ಆತ ಸನ್ಯಾಸಿ. ಅದಕ್ಕೋಸ್ಕರ ಏನಾಗುತ್ತೆ ನಿಮ್ಗೆ ನಿಮ್ಮ ಕುಟುಂಬ ಮತ್ತೆ ನಿಮ್ಮ ಫೈನಾನ್ಷಿಯಲಿ ರಿಲೇಟೆಡ್ ಪ್ರಾಬ್ಲಮ್ ಆಗುವಂತ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ. ಅದೇ ಮೂರನೇ ಮನೆಯಲ್ಲಿ ಕೇತು ಬಂದ, ಉಪಚಯ ಸ್ಥಾನ, ಪರವಾಗಿಲ್ಲ, ಶತ್ರುನಾಶ ಮಾಡಿಸ್ತಾನೆ, ಕೆಲಸದಲ್ಲಿ ಒಳ್ಳೆ ಇಂಪ್ರೂವ್ಮೆಂಟ್ ಅನ್ನು ಕೊಡಿಸ್ತಾನೆ ಅಂತ ಒಂದು ಇಂಡಿಕೇಶನ್ ಥರ್ಡ್ ಹೌಸ್ ಅಲ್ಲಿ ಕೇತು ಬಂದಾಗ. ಅದೇ ಫೋರ್ತ್ ಹೌಸ್ ಕರ್ಕಾಟಕ ರಾಶಿಯಲ್ಲಿ ಕೇತು ಬಂದಾಗ ಮನೆ ಮಾಡೋ ವಿಚಾರದಲ್ಲಿ ಬಹಳ ಜಾಗರೂಕರಾಗಿರ್ಬೇಕು. ಒಂದು ಮಾತು ನೆನ್ಪಿಟ್ಕೊಳ್ಳಿ, ನಿಮ್ಮ ಜಾತಕದಲ್ಲಿ ಅಥವಾ ಮೇಷ ಲಗ್ನದವ್ರಿಗೆ ಹೇಳ್ತಾ ಇದ್ದೀನಿ, ನಿಮ್ಮ ಜಾತಕದಲ್ಲಿ ವಿಶೇಷ ರೀತಿಯ ಕೇತು ಎಲ್ಲಿದ್ದಾನೆ ಆ ಒಂದು ಭಾವದ ಆಕ್ಟಿವಿಟೀಸ್ ಅನ್ನ ನೀವು ಮಾಡುವಾಗ, ಆ ಭಾವಕ್ಕೆ ಸಂಬಂಧಪಟ್ಟಂತೆ ರಿಸಲ್ಟ್ ಅನ್ನ ಪಡ್ಕೊಳ್ಳಿಕ್ಕೆ ನೀವು ಪ್ರಯತ್ನ ಮಾಡಿದಾಗ ನೀವು ಬಹಳ ಡೆಪ್ತ್ ಲೆವೆಲ್ ಅಲ್ಲಿ ರಿಸರ್ಚ್ ಮಾಡಬೇಕಾದಂತ ಅನಿವಾರ್ಯತೆ ಉಂಟು. ಈಗ ಫಾರ್ ಎಕ್ಸಾಂಪಲ್ ಮೇಷ ಲಗ್ನಕ್ಕೆ ನಾಲ್ಕನೇ ಮನೆಯಲ್ಲಿ ಕೇತು ಬಂದ್ಬಿಟ್ಟ, ಹಾಗಾದ್ರೆ ಜಲತತ್ವದ ರಾಶಿಯಲ್ಲಿ ಕೇತು ಇದ್ದಾನೆ, ಓಕೆ, ಅದು ಗುರುವಿನ ಉಚ್ಚ ರಾಶಿ, ಪರವಾಗಿಲ್ಲ. ಬಟ್ ಏನಾಗುತ್ತೆ, ಯಾವಾಗ ನೀವೊಂದು ಮನೆ ಮಾಡ್ಲಿಕ್ಕೆ ಹೊರಡ್ತೀರಾ, ಯಾವಾಗ ನೀವೊಂದು ಜಾಗ ಖರೀದಿ ಮಾಡ್ಲಿಕ್ಕೆ ಹೋಗ್ತೀರಾ, ಮೇ ಬಿ ಆ ಜಾಗದಲ್ಲಿ ಸಮಸ್ಯೆಗಳು ಇರ್ಬೋದು ಅಂತ ಒಂದು ಇಂಡಿಕೇಶನ್ ಇದೆ ಅಲ್ವಾ. ಆ ಆ ಜಾಗದಲ್ಲಿ ಡೆಪ್ತ್ ಲೆವೆಲ್ ಅಲ್ಲಿ ಅಂದ್ರೆ ನೀವು ಅಗಿತಾ ಅಗಿತಾ ಹೋದಾಗ ಅಲ್ಲಿ ತೊಂದರೆಗಳು ಕ್ರಿಯೇಟ್ ಆಗ್ಬೋದು, ಅಥವಾ ಜಲಕ್ಕೆ ಸಂಬಂಧಪಟ್ಟ ತೊಂದರೆ ಆಗ್ಬೋದು, ಅಥವಾ ಕೇತು ಜೊತೆಗೆ ಶನಿ ಬಂದ್ಬಿಟ್ಟ ಕೆಳಗಡೆ ನಿಮ್ಗೆ ಆ ಎಲುಬುಗಳು ಸಿಗುವಂತ ಸಾಧ್ಯತೆಗಳನ್ನು ಕೂಡ ತಳ್ಳಿ ಹಾಕುವಂತಿಲ್ಲ, ಅಥವಾ ಈ ತರ ಕೂದಲು ಸಿಗ್ಬೋದು, ಎಲುಬು ಸಿಗ್ಬೋದು, ಏನಾದ್ರೂ ಕೂಡ ಈ ತರ ಇರುವಂತ ಸಾಧ್ಯತೆಗಳಿರ್ತವೆ. ಅದಕ್ಕೋಸ್ಕರ ಬಹಳ ಸರ್ಚ್ ಮಾಡಿ ಅದರ ಬಗ್ಗೆ ರಿಸರ್ಚ್ ಮಾಡಿ ಡೆಪ್ತ್ ಅಲ್ಲಿ ಹೋಗಿ ನೀವು ಅದನ್ನ ಫೈಂಡ್ ಔಟ್ ಮಾಡಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಹಂಡ್ರೆಡ್ ಪರ್ಸೆಂಟ್. ಅದ್ರ ಅರ್ಥ ಏನಂದ್ರೆ ಕೇತು ಇರುವ ಭಾವದಲ್ಲಿ ಆತ ಡೆಪ್ತ್ ಅನ್ನ ಸೂಚಿಸ್ತಾನೆ. ಹಾಗಾದ್ರೆ ಈ ಡೆಪ್ತ್ ಅಲ್ಲಿ ನೀವು ಹೋಗ್ಬೇಕಾಗುತ್ತೆ, ಇದನ್ನ ತಿಳ್ಕೊಳ್ಬೇಕಾಗುತ್ತೆ, ಆಳದ ಅರಿವಿರ್ಬೇಕಾಗುತ್ತೆ. ಅಂದ್ರೆ ಹೋಗಿ ಕೇತುವಿನಿಂದ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಪಡ್ಕೊಳ್ಬೋದು. ಇನ್ನೊಂದು ವಿಚಾರ, ಈಗ ಐದನೇ ಮನೆ ಕೇತು ಬಂದ್ವಿ, ಆವಾಗ ನಿಮ್ಮ ಒಂದು ನಿಮ್ಮ ಎಜುಕೇಶನ್, ಓಕೆ, ಈಗ ಎಜುಕೇಶನ್ ಅಲ್ಲಿ ನಿಮ್ಗೆ ಏನಾದ್ರೂ ನೀವು ಆ ರಾಹುವನ್ನ ಫಾಲೋ ಮಾಡ್ತಾ ಹೋದಾಗ, ಅಂದ್ರೆ friends level follow, education disconnect ಕೂಡ ಆಗ್ಬೋದು. ಯಾಕಂದ್ರೆ ಐದನೇ ಮನೆ ಕೇತು ಅದು ಮೇಷ ಲಗ್ನದವರಿಗೆ ಎಜುಕೇಶನ್ ಡಿಸ್ಕನೆಕ್ಟ್ ಮಾಡುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಕೆಲವೊಂದು ಬಾರಿ ಪ್ರೀತಿ ಪ್ರೇಮದಲ್ಲಿ ದೋಖ ಆಗುತ್ತೆ, ಕೆಲವೊಂದು ಬಾರಿ ಸ್ನೇಹಿತರಿಂದ ಮೋಸ ಆಗುತ್ತೆ, ತೊಂದರೆ ಆಗುತ್ತೆ. ಸ್ತ್ರೀಯರಿಗಾದ್ರೆ ಗರ್ಭಕೋಶದ ಸಮಸ್ಯೆ ಇರ್ತದೆ, ಹೊಟ್ಟೆಗೆ ಸಂಬಂಧಪಟ್ಟ ಸಮಸ್ಯೆ ಇರ್ತದೆ, ಅವ್ರಿಗೆ ಸಿಸೇರಿಯನ್ ಆಗ್ಬೋದು, ಅವ್ರಿಗೆ ಯಾವಾಗ ಮಕ್ಕಳಾಗುತ್ತೆ ಆವಾಗ, ಅಥವಾ ಅವ್ರಿಗೆ ಯಾವುದೋ ಒಂದು ಕಾರಣಕ್ಕೆ ಗರ್ಭಕೋಶದ ಆಪರೇಷನ್ ಕೂಡ ಆಗುವಂತ ಸಾಧ್ಯತೆಗಳಿರ್ತವೆ ಕೇತು ಐದನೇ ಮನೆಯಲ್ಲಿ ಬಂದಾಗ. ಸೊ ಕೇತು ಐದನೇ ಮನೆ ಏನ್ ಕತೆ ಹೇಳ್ತಾನೆ? ಕೇತು ಐದನೇ ಮನೆ ಹೇಳ್ತಾನೆ, ತೋ ನಾನು ಇಲ್ಲಿ ಕೂತಿದ್ದೇನೆ, ತೋ ಐದನೇ ಮನೆಗೆ ಸಂಬಂಧಪಟ್ಟಂತ ವಿಚಾರದಲ್ಲಿ ಡೆಪ್ತ್ ಅಲ್ಲಿ ಹೋಗುವಂತ ಹೇಳ್ತಾ ಇದ್ದೇನೆ, ಅಂದ್ರೆ ಅಲ್ಲಿ ರಿಸರ್ಚ್ ಮಾಡುವಂತ ಹೇಳ್ತಾ ಇದ್ದೇನೆ. ಸೊ ಅದನ್ನ ಮಾಡ್ಕೊಂಡು ಹೋದಾಗ ಅವರ ವಿಚಾರಗಳನ್ನು ನೀವು ತಿಳ್ಕೊಂಡು ಹೋದಾಗ ಏನಾಗುತ್ತೆ ಅಂದ್ರೆ ನಿಮ್ಮ ಸ್ನೇಹಿತರು, ನಿಮ್ಮ ಪ್ರೀತಿ ಪ್ರೇಮ, ನಿಮ್ಮ ವಿದ್ಯೆ, ನಿಮ್ಮ ಬುದ್ಧಿ ಏನೇ ಇದ್ರೂ ಕೂಡ ಅದು ಒಳ್ಳೆ ರಿಸಲ್ಟ್ ಅನ್ನ ಡೆಫಿನೆಟ್ ಆಗಿ ನಿಮ್ಮ ಪಾಲಿಗೆ ಕೊಟ್ಟೆ ಕೊಡುತ್ತೆ. ಆರನೇ ಮನೆಯಲ್ಲಿ ಕೇತು ಇದ್ದಾಗ ಪರವಾಗಿಲ್ಲ, ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಾನೆ, ಬಟ್ ಶತ್ರುಕಾಟವನ್ನು ನಿವಾರಣೆ ಮಾಡ್ತಾನೆ. ಏಳನೇ ಮನೆ ಕೇತು ನಿಮಗೆ ಡೆಫಿನೆಟ್ ಆಗಿ ಮ್ಯಾರಿಡ್ ಲೈಫ್ ಅಲ್ಲಿ ತೊಂದರೆ ಕ್ರಿಯೇಟ್ ಮಾಡ್ತಾನೆ. ನಿಮ್ಮ ಸಂಗಾತಿಯ ವಿಚಾರದಲ್ಲಿ ಡೆಪ್ತ್ ಲೆವೆಲ್ ಅಲ್ಲಿ ತಿಳ್ಕೊಳ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಉಂಟು. ಇಲ್ಲಾಂದ್ರೆ ಏನಾಗುತ್ತೆ, ಒಂದು ವೇಳೆ ಭೌತಿಕ ರೀತಿಯಲ್ಲಿ ನಿಮ್ಮ ಸಂಗಾತಿಯನ್ನು ನೀವು ತಿಳ್ಕೊಂಡಾಗ ಮೇ ಬಿ ನಿಮ್ಮ ಮ್ಯಾರಿಡ್ ಲೈಫಲ್ಲಿ ಕೈ ತೊಳಿಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಬಂದೇ ಬರುತ್ತೆ. ಎಂಟನೇ ಮನೆಯಲ್ಲಿ ಕೇತು ಇದ್ದಾಗ ನಿಮಗೆ ಕಾನ್ಸ್ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಮತ್ತೆ ಪೈಲ್ಸ್ ನ ಪ್ರಾಬ್ಲಮ್ ಅನ್ನು ಕ್ರಿಯೇಟ್ ಮಾಡಬಲ್ಲ ಅಂತ ಒಂದು ಇಂಡಿಕೇಶನ್ ಇದೆ. ಯುರಿನರಿ ಟ್ರ್ಯಾಕ್ಗೆ ಪ್ರಾಬ್ಲಮ್ ಕ್ರಿಯೇಟ್ ಮಾಡಬಲ್ಲ ಅಂತ ಇಂಡಿಕೇಶನ್ ಇದೆ. ಬಟ್ ನೀವೇನಾದ್ರೂ ತುಂಬಾ ಆಧ್ಯಾತ್ಮಲ್ಲಿ ಹೋಗ್ತಾ ಇದ್ದೀರಿ, ತುಂಬಾ ರಹಸ್ಯ ವಿದ್ಯೆಗಳನ್ನ ಕಲಿತಾ ಇದ್ದೀರಿ, ತುಂಬಾ ಡೆಪ್ತ್ ಅಲ್ಲಿ ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಿ ಅಂದಾಗ ಹಂಡ್ರೆಡ್ ಪರ್ಸೆಂಟ್ ಕೇತುವಿನಿಂದ ಒಳ್ಳೆ ರಿಸಲ್ಟ್ ಅನ್ನು ಕೂಡ ಅಲ್ಲಿ ಕೂಡ ಪಡಿಬಹುದು. Ninth house Ketu almost better ಅಂತ ಹೇಳ್ತೇನೆ. ಹತ್ತನೇ ಮನೆ ಕೇತು ಪರವಾಗಿಲ್ಲ, ಬಟ್ ನೀವು ಮಾಡೋ ಕೆಲಸದಲ್ಲಿ ಡೆಪ್ತ್ ಲೆವೆಲ್ ಅಲ್ಲಿ ಹೋಗ್ಬೇಕು, ಅಥವಾ ನೀವು ಮಾಡೋ ಕೆಲಸದಲ್ಲಿ ಆ ಕೆಲಸದ ಆಳ ಅರಿವು ಏನಿದೆ ಅದು ನಿಮಗೆ ಗೊತ್ತಿರಬೇಕಾದಂತ ಅನಿವಾರ್ಯತೆ ಉಂಟು. ಹನ್ನೊಂದನೇ ಮನೆ ಕೇತು ಪರವಾಗಿಲ್ಲ. ಹನ್ನೆರಡನೇ ಮನೆ ಕೇತು ಹನ್ನೆರಡನೇ ಮನೆ ಕೇತು ನಿಮ್ಗೆ ಮೋಕ್ಷ ಕೊಡ್ಲಿಕ್ಕೆ ಆತ ತಯಾರಾಗಿ ಕೂತಿದ್ದಾನೆ. ಆದಷ್ಟು ನೀವು ಮೆಡಿಟೇಷನ್ ಮಾಡಬೇಕಾದಂತಹ ಅನಿವಾರ್ಯತೆ ಹಂಡ್ರೆಡ್ ಪರ್ಸೆಂಟ್ ಇದೆ ನಮ್ಮ ಮೇಷ ಲಗ್ನದವ್ರಿಗೆ. ಇನ್ನು ಕೇತುವಿನ ಒಂದು ಕಂಜಕ್ಷನ್, ಕೇತುವಿನ ಒಂದು ಕಂಜಂಕ್ಷನ್ ಅದು ಕೂಡ ಯುತಿ. ಓಕೆ, ಆ ಯುತಿ ಏನಾದ್ರೂ ಯಾವುದೇ ಒಂದು ಗ್ರಹಗಳ ಜೊತೆಗೆ ಬಂದಾಗ ಅವಾಗ ಏನಾಗುತ್ತೆ, ಆ ಎಣ್ಸ್ಕೊಳ್ಳಿ, ಯಾತೋ ಆ ಗ್ರಹಗಳಿಗೆ ಸಂಬಂಧಪಟ್ಟಂತ ವಿಚಾರಗಳಲ್ಲಿ ಬಹಳ ಡೆಪ್ತ್ ಅಲ್ಲಿ ಹೋಗ್ಬೇಕಾದಂತ ಅನಿವಾರ್ಯತೆ, ಅಥವಾ ನೀವು ಹೋಗ್ಬೋದು, ಅಥವಾ ಅದು ಅರ್ಧದಲ್ಲೇ ಡಿಸ್ಕನೆಕ್ಟ್ ಆಗುತ್ತೆ ಅಂತ ಮತ್ತೊಂದು ಇಂಡಿಕೇಶನ್. ಈಗ ಫಾರ್ ಎಕ್ಸಾಂಪಲ್ ಹೇಳ್ಬೇಕಾದ್ರೆ ಶುಕ್ರನ್ ಜೊತೆ ಕೇತು ಇದ್ದಾನೆ ಅಂತ ಇಟ್ಕೊಳ್ಳೋಣ. ಅದೇ ಶುಕ್ರ ಅಂದ್ರೆ ರಿಲೇಶನ್ಶಿಪ್. ಹಾಗಾದ್ರೆ ಎಲ್ಲೊಂದ್ ಕಡೆ ರಿಲೇಶನ್ಶಿಪ್ ಅಲ್ಲಿ ನಿಮ್ಗೆ ಬಹಳ ಅದು ಅವರನ್ನ ಅರಿತುಕೊಂಡು ಡೆಪ್ತ್ ಅಲ್ಲಿ ಹೋಗ್ಬೇಕಾದಂತ ಅನಿವಾರ್ಯತೆ ಉಂಟು. ಇಲ್ಲ ಅಂದ್ರೆ ಡಿಸ್ಕನೆಕ್ಟ್ ಕೂಡ ಆಗುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಆಗಿಬಿಡುತ್ತೆ. ಸೊ ಇದನ್ನ ಅರ್ಥ ಮಾಡ್ಕೊಳ್ಳಿ. ಅಂದ್ರೆ ಕೇತು ಇರುವಂತ ರಾಶಿ ಇರ್ಬೋದು, ಕೇತು ಇರುವಂತಹ ಕೇತು ಯಾರ ಜೊತೆ ಕಂಜಕ್ಷನ್ ಅಲ್ಲಿ ಇದ್ದಾನೆ ಅದು ಇರ್ಬೋದು, ಯುತಿ ಇರ್ಬೋದು. ಅವಾಗ ನೋಡ್ಕೊಳ್ಳಿ ಡಿಗ್ರಿ ವೈಸ್ ಅವರು ನಿಯರ್ ನಿಯರೆಸ್ಟ್ ಅಲ್ಲಿ ಇದ್ದಾರಾ, ಅವಾಗ ನೋಡಿ ಅದು ಘಟನೆ ಘಟಿಸಲಿಕ್ಕೆ ಶುರುವಾಗುತ್ತೆ. ಅದರ ಅರ್ಥ ಏನಂದ್ರೆ ಬುಧನ್ ಜೊತೆ ಕೇತು ಬಂದ್ಬಿಟ್ಟ, ಬಹಳ ಡೆಪ್ತ್ ಅಲ್ಲಿ ನೀವು ನಿಮ್ಮ ಒಂದು ಬಿಸ್ನೆಸ್ ನ ವಿಚಾರದಲ್ಲಿ ನೀವು ಪರಿಗಣನೆಗೆ ತೆಗೆದುಕೊಳ್ಬೇಕಾಗುತ್ತೆ ಬಿಸ್ನೆಸ್ಗೆ ಸಂಬಂಧಪಟ್ಟಂತೆ. ಶುಕ್ರನ್ ಜೊತೆ ಬಂದಾಗ ನಿಮ್ಮ ಸಂಗಾತಿಯನ್ನ ಅರಿತುಕೊಳ್ಬೇಕಾಗುತ್ತೆ ನೀವು. ಗುರು ಜೊತೆ ಬಂದಾಗ ನಿಮ್ಮ ವಿದ್ಯೆಯ ಬಗ್ಗೆ ನಿಮ್ಗೆ ಗೊತ್ತಿರ್ಬೇಕಾಗ, ಗುರು ಜೊತೆ ಬಂದಾಗ ಆಕ್ಚುಲಿ ಫೇವರೇಬಲ್ ಆಗುತ್ತೆ, ಅಲ್ಲಿ ಚಿಂತೆ ಮಾಡೋದಾಗುತ್ತೆ ನನ್ನ ಲೆಕ್ಕದಲ್ಲಿ ಖಂಡಿತ ಇಲ್ಲ. ಓಕೆ, ಚಂದ್ರನ್ ಜೊತೆ ಬಂದಾಗ ಗ್ರಹಣ ದೋಷ ಉಂಟಾಗುತ್ತೆ, ಮೇ ಬಿ ನಿಮ್ಮ ತಾಯಿಗೆ ತೊಂದರೆ ಆಗ್ಬೋದು, ಅಥವಾ ನಿಮ್ಮ ಮನಸ್ಸು ಪ್ರಕ್ಷುಬ್ಧ ರೀತಿಯಲ್ಲಿ ಇರ್ಬೋದು, ಅಥವಾ ಕೆಲವೊಂದು ಬಾರಿ ಡಿಪ್ರೆಷನ್ ಅಲ್ಲಿ ಕೂಡ ಹೊರಟೋಗ್ಬೋದು. ಆದ್ರೆ ಕೇತುವನ್ನ ಆದ್ರೆ ಚಂದ್ರನನ್ನ ಅರಿತುಕೊಂಡಾಗ, ತಾಯಿಯನ್ನ ಅರಿತುಕೊಂಡಾಗ, ಒಂದಷ್ಟು ಇಮೋಷನ್ಸ್ ಲೆವೆಲ್ ಅಲ್ಲಿ ನೀವು ಆ ಕೆಲಸ ಮಾಡ್ಲಿಕ್ಕೆ ಶುರು ಮಾಡಿದಾಗ ಮೇ ಬಿ ಕೇತುವಿನಿಂದ ಒಳ್ಳೆ ಫಲ ಕೂಡ ಬರ್ಬೋದು. ಈ ತರ ಇದನ್ನ ನೋಡ್ಕೊಳ್ಬೇಕಾದ ಅನಿವಾರ್ಯತೆ. ಕೇತು ಸೂರ್ಯನ ಜೊತೆಗೆ ಬಂದಾಗ is the much better ಅಂತ ಹೇಳ್ತೇನೆ. ಯಾಕಂದ್ರೆ ಕೇತು ಸೂರ್ಯನ ಜೊತೆ ಬಂದಾಗ ಏನಾಗುತ್ತೆ, ನಿಮ್ಮ ಹಿರಿಯರಲ್ಲಿ ಏನಾದ್ರೂ ಒಂದು ಮಿರಕ್ಕಲ್ ಆದಂತಹ ಅದು ಏನೋ ಒಂದು ವಿದ್ಯೆ ಇತ್ತು, ಅದರ ಮುಖಾಂತರ ಸಮಾಜ ಸೇವೆ ಮಾಡ್ತಾ ಇದ್ರು ಅಂತ ಅರ್ಥ. ಬಟ್ ಈಗ ನಿಮ್ಗೆ ಕೇತು ಕೇತು ಜೊತೆಗೆ ಸೂರ್ಯ ಬಂದಿದ್ದಾನೆ ಅಂದಾಗ ಮೇ ಬಿ ತಂದೆಯಲ್ಲಿ ಆ ವಿದ್ಯೆ ಇರ್ಬೋದು, ತಂದೆಯಲ್ಲಿ ಅಂತಹ ಒಂದು ಆ ಅವರ ಅವ್ರು ಏನಾದ್ರೂ ಯಾರಿಗೂ ಮದ್ದು ಕೊಡ್ತಾರೆ, ಅಥವಾ ಜ್ಯೋತಿಷ್ಯ ಹೇಳ್ತಾರೆ, ಅಥವಾ ಅವರ ಸಮಸ್ಯೆಯನ್ನು ಸಾಲ್ವ್ ಮಾಡಿ ಅಂತದ್ದೊಂದು ಕಲೆ ಅವರಲ್ಲಿ ಬಂದಿರುವಂತಹ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಇರುತ್ತೆ. ಅಥವಾ ಈ ಜನ್ಮದಲ್ಲಿ ನಿಮ್ಮಲ್ಲಿ ಅಂತೂ ಖಂಡಿತ ಬಂದೇ ಬರುತ್ತೆ ಕೇತು ಜೊತೆಗೆ ಸೂರ್ಯ ಬಂದಾಗ. ಅದು ಮಚ್ ಬೆಟರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಅದನ್ನ ಗ್ರಹಣ ದೋಷ ಅಂತ ಹೇಳ್ತಾರೆ. ಬಟ್ ನಾವು ಸ್ಟಡಿ ಮಾಡಿದ ಪ್ರಕಾರ ರಾಹು ಜೊತೆಗೆ ಸೂರ್ಯ ಬರೋದು is the much better, ತುಂಬಾ ಚೆನ್ನಾಗಿ ಅದು ಕೆಲಸ ಮಾಡುತ್ತೆ. ಆನಂತರ ಸೂರ್ಯನ ಜೊತೆಗೆ ಕೇತು ಬರೋದು ಕೂಡ ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಅದು ಕೂಡ ಜ್ಯೋತಿಷಿಗಳು, ವಾಸ್ತುತಜ್ಞರು, ಸಂಖ್ಯಾಶಾಸ್ತ್ರಜ್ಞರಿಗಂತೂ ಮಿರಕಲ್ ಆದ ರಿಸಲ್ಟ್ ಬರ್ಲಿಕ್ಕೆ ಬರುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಸೊ ಇದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪ್ರತಿಯೊಬ್ಬರು ಮಾಡ್ಲೇಬೇಕು.
ಈಗ ಯಾವ ಯಾವ ಗ್ರಹಗಳ ಜೊತೆ ಬಂದಾಗ ನಿಮ್ಗೆ ಗೊತ್ತಾಯ್ತು, ನಿಮ್ಗೆ ಅಲ್ಲಿ ಎರಡೇ ಆಪ್ಷನ್ ಇರುವುದು. ಒಂದು, ಅದನ್ನ ಡೆಪ್ತ್ ಅಲ್ಲಿ ಹೋಗಿ ಅರಿತುಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು, ಆ ವ್ಯಕ್ತಿಗಳು ಯಾರು ಅಥವಾ ಅದು ಗ್ರಹ ಯಾವುದನ್ನ ಸೂಚನೆ ಕೊಡ್ತಾ ಅಂತ ಇದು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ಬೇಕು. ಇಲ್ಲ ಅಂದ್ರೆ ಅದು ಡಿಸ್ಕನೆಕ್ಟ್ ಅಂತೂ ತನ್ನಿಂದಾನೇ ಆಗುತ್ತೆ, ನೀವು ಚಿಂತೆ ಮಾಡುವಂತ ಅಗತ್ಯ ಇಲ್ಲ. ಓಕೆ, ಈಗ ಮೇಷ ಲಗ್ನದವರಿಗೆ ಬ್ಲಾಂಕ್ ಚಾರ್ಟ್ ಪ್ರೆಡಿಕ್ಷನ್ ಮುಖಾಂತರ ಏನಾಗುತ್ತೆ ನೋಡಿ. ಯಾವಾಗ ನಿಮ್ಮ ಕೇತು ದಶೆ ನಡೆಯುತ್ತೆ ನಮ್ಗೆ ಮೇಷ ಲಗ್ನದವ್ರಿಗೆ, ಮೇಷ ಲಗ್ನದವ್ರಿಗೆ ಕೇತು ದಶೆ ನಡಿಬೇಕಾದ್ರೆ ನಿಮ್ಮ ಏಯ್ತ್ ಹೌಸ್ ಎಂಟನೇ ಮನೆ ಏನಿದೆ ಅದು ಬಹಳ ವಿಶೇಷ ರೀತಿಯಲ್ಲಿ ಆಕ್ಟಿವ್ ಆಗಿರುತ್ತೆ. ಓಕೆನಾ? ಈಗ ಎಂಟನೇ ಮನೆಯಲ್ಲಿ ರಾಶಿ ಯಾವ್ದಿರುತ್ತೆ? ಮೇಷ ಲಗ್ನದವ್ರಿಗೆ ಎಂಟನೇ ಮನೆಯಲ್ಲಿ ವೃಶ್ಚಿಕ ರಾಶಿ ಇರುತ್ತೆ, ಅದು ಕೇತುವಿನದೇ ರಾಶಿ. ಓಕೆ, ಹಾಗಾದ್ರೆ ಅದು ಆಲ್ವೇಸ್ ಆಕ್ಟಿವೇಟೆಡ್. ಯಾವಾಗ ಕೇತು ದಶೆ ನಡೆದಾಗ ಅದು ಆಕ್ಟಿವ್ ಆಗಿರುತ್ತೆ. ಹಾಗಾದ್ರೆ ಏನ್ ರಿಸಲ್ಟ್ ಬರ್ಬೋದು ಅದರಲ್ಲಿ? ಈಗ ಎಂಟನೇ ಮನೆ ದೊಡ್ಡ ಮಟ್ಟಿಗೆ ಇನ್ಫ್ಲುಯೆನ್ಸ್ ಅನ್ನ ಕ್ರಿಯೇಟ್ ಮಾಡುತ್ತೆ ಈಗ ಹಂಡ್ರೆಡ್ ಪರ್ಸೆಂಟ್. ಮತ್ತೆ ಕೇತು ಎಲ್ಲಿದ್ದಾನೋ ಅಲ್ಲಿ, ಕೇತು ಯಾವುದನ್ನ ನೋಡ್ತಾನೋ ಅದು, ಆನಂತರ ಕೇತುವಿನ ನಕ್ಷತ್ರಾಧಿಪತಿ ಎಲ್ಲಿದ್ದಾನೋ ಅಲ್ಲಿ, ಕೇತುವಿನ ಡಿಸ್ಪೋಸಿಟರ್ ಎಲ್ಲಿರ್ತಾನೋ ಅಲ್ಲಿ, ಇದೆಲ್ಲ ಒಂದು ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಅದೊಂದು ವಿಷಯನೇ ಬೇರೆ, ಅದನ್ನೆಲ್ಲ ಇಲ್ಲಿ ನಾನು ಆ, ನಿಮ್ಗೆ ತೋರಿಸ್ಕೊಳ್ಳಿಕ್ಕೆ ಆಗಲ್ಲ, ಯಾಕಂದ್ರೆ ಜಾತಕ ಅಲ್ಲ ಇದು, ನಾನು ಬರೀ ಬ್ಲಾಂಕ್ ಚಾರ್ಟ್ ಪ್ರೆಡಿಕ್ಷನ್ ಮಾಡ್ತಾ ಇದ್ದೇನೆ. ಬಟ್ ಇಲ್ಲಿ ಏನಾಗುತ್ತೆ, ಎಂಟನೇ ಮನೆಯಲ್ಲಿ ಕೇತು ಬಂದಾಗ ಮೊತ್ತ ಮೊದಲನೇದಾಗಿ ನಿಮ್ಮ ಆರೋಗ್ಯ. ಓಕೆ, ಈಗ ನಾನೊಂದು ಹೇಳಿದೆ ನಿಮ್ಗೆ ಬ್ರೀದಿಂಗ್ ಟೆಕ್ನಿಕ್ ಅಥವಾ ನಿಮ್ಮ ಯೋಗ ಮಾಡುವಂಥದ್ದು ನೀವು ಮಾಡಿದಾಗ ನಿಮ್ಮ ಆರೋಗ್ಯ ಸುಸ್ಥಿತಿಯಲ್ಲಿ ಇರುತ್ತೆ, ನೀವು ಚೆನ್ನಾಗಿರ್ತೀರಾ, ಪರವಾಗಿಲ್ಲ. ಯಾವಾಗ ಎಂಟನೇ ಮನೆ ಆಕ್ಟಿವೇಟ್ ಆಗುತ್ತಲ್ವಾ, ಅವಾಗ ಏನಾಗುತ್ತೆ, ವಿಶೇಷ ರೀತಿಯಲ್ಲಿ ಏರಿಳಿತಗಳನ್ನ ನೋಡ್ಬೇಕಾಗುತ್ತೆ. ಅದನ್ನ ಪೀಡೆ ಅಂತ ಕರೀತಾರೆ. ಅಲ್ಲಿ ಪೀಡೆಗಳು ಬರ್ಲಿಕ್ಕೆ ಶುರು ಆಗುತ್ತೆ. ನಿಮ್ಮನ್ನ ಯಾರೋ ಕೆಳಗೆ ಹಾಕ್ಲಿಕ್ಕೆ ನೋಡ್ತಾರೆ, ನಿಮ್ಮನ್ನ ಯಾರೋ ಇನ್ಸಲ್ಟ್ ಮಾಡ್ಲಿಕ್ಕೆ ನೋಡ್ತಾರೆ, ನಿಮ್ಮನ್ನ ಯಾರೋ ದಬಾಯಿಸ್ಲಿಕ್ಕೆ ನೋಡ್ತಾರೆ, ನಿಮ್ಮನ್ನ ಯಾರೋ ಎಲ್ಲೊಂದ್ ಕಡೆ ನೀವು ಲೈಫಲ್ಲಿ ಬರ್ಬಾದಾಗಿ ಹೋಗ್ಬೇಕಪ್ಪ ಆ ತರ ಏನೋ ಮಾಡ್ಲಿಕ್ಕೆ ನೋಡ್ತಾರೆ. ಈ ಪರಿಸ್ಥಿತಿಗಳು ಕ್ರಿಯೇಟ್ ಆಗ್ಬೋದು ಎಂಟನೇ ಮನೆ ಆಕ್ಟಿವೇಟ್ ಆದಾಗ. ಈಗ ನೀವೊಂದು ರಹಸ್ಯ ವಿದ್ಯೆಗಳನ್ನ ಕಲಿತಾ ಇದ್ದೀರಿ, ಆಧ್ಯಾತ್ಮದಲ್ಲಿ ಹೋಗ್ತಾ ಇದ್ದೀರಿ, ಸನ್ಯಾಸಿಗಳ ಸೇವೆ ಮಾಡ್ತಾ ಇದ್ದೀರಿ, ಗುರುಗಳ ಸೇವೆ ಮಾಡ್ತಾ ಇದ್ದೀರಿ ಅಂದಾಗ ಅದು ಅಷ್ಟು ಇಂಪ್ಯಾಕ್ಟ್ ಅನ್ನ ಡೆಫಿನೆಟ್ ಆಗಿ ಕ್ರಿಯೇಟ್ ಮಾಡಲ್ಲ. ಇನ್ನೊಂದು ಏನಂದ್ರೆ ಎಂಟನೇ ಮನೆ, ನಾನು ನಿಮ್ಗೆ ಮೊದಲು ಹೇಳಿದೆ ಕೇತು ಅಂದ್ರೆ ಬೇರು ಅಂತ. ಹಾಗಾದ್ರೆ ಯಾರೆಲ್ಲ ಗಾರ್ಡನಿಂಗ್ ಮಾಡ್ತಾರೆ, ಯಾರೆಲ್ಲ ಮರಗಳಿಗೆ ನೀರನ್ನ ಉಣಿಸ್ತಾರೆ, ನೀರನ್ನ ಪೋಣಿಸ್ತಾರೆ, ಬೇರಿಗೆ ನೀರನ್ನ ಪೋಣಿಸ್ತಾರೆ, ಅವರೆಲ್ಲರಿಗೂ ಕೂಡ ಕೇತುವಿನಿಂದ ಬರ್ತಕ್ಕಂಥ ಸಮಸ್ಯೆ ಹಂಡ್ರೆಡ್ ಪರ್ಸೆಂಟ್ ದೂರ ಆಗುತ್ತೆ. ಈಗ ನಮ್ಮಲ್ಲಿ ಒಂದು ವಾಡಿಕೆ ಇದೆ, ಅದೇನಂದ್ರೆ ಮನೆಯಲ್ಲಿ ಆ ಬೇಗನೆ ಎದ್ದು ನಾವು ಸ್ನಾನಾದಿಗಳನ್ನ ಮಾಡಿ ತುಳಸಿ ಗಿಡಕ್ಕೆ ನೀರನ್ನ ಹಾಕುವಂಥದ್ದು. ಈಗ ಗಿಡಗಳಿಗೆ ನೀರು ಹಾಕ್ತಾರೆ ಬಿಡಿ, ತುಳಸಿ ಗಿಡಕ್ಕೆ ನೀರನ್ನ ಹಾಕೋದು. ಯಾರೆಲ್ಲ ತುಳಸಿ ಗಿಡಕ್ಕೆ ಪ್ರತಿದಿನ ನೀರು ಹಾಕ್ತೀರಾ, ಅದರ ಅರ್ಥ ಏನು? ತುಳಸಿಯ ಬೇರಿಗೆ ನೀರು ಹಾಕ್ತಾ ಇದ್ರೆ ಬೇರು ಏನು? ಬೇರು ಬಂದು ರಿಲೇಟೆಡ್ ಟು ಕೇತು. ಹಾಗಾದ್ರೆ ಅಲ್ಲಿ ಎಲ್ಲೋ ಒಂದ್ ಕಡೆ ನಿಮ್ಗೆ ಆ ಒಂದು ಕೇತುವಿನಿಂದ ಬರ್ತಕ್ಕಂತಹ ಒಂದು ಪ್ರಾಬ್ಲಮೆಟಿಕ್ ಆದಂತಹ ಸಿಚುವೇಶನ್ ಏನುಂಟು ಅದರಲ್ಲಿ ಬದಲಾವಣೆ ಬರ್ಲಿಕ್ಕೆ ಶುರುವಾಗುತ್ತೆ. ಮೇ ಬಿ ನೀವು ಗೆದ್ದೇ ಗೆಲ್ತೀರಾ. ಇನ್ನು ಮೇಷ ಲಗ್ನದವರಿಗೆ ಬ್ಲಾಂಕ್ ಚಾರ್ಟ್ ಮುಖಾಂತರ ಕೇತು ದಶೆ ನಡೆದಾಗ ನಾರ್ಮಲ್ ಪ್ರಿಡಿಕ್ಷನ್ ಏನಿರುತ್ತೆ ಸೊ ಅದ್ರ ಬಗ್ಗೆ ಹೇಳಿಕೊಡ್ತೇನೆ. ಸೊ ಇದರಲ್ಲಿ ತುಂಬಾ ಚಿಂತೆ ಮಾಡುವಂತ ಅಗತ್ಯ ಇಲ್ಲ. ಕೇತು ಆಕ್ಟಿವೇಟ್ ಆದಾಗ ರಾಹು ಆಲ್ಮೋಸ್ಟ್ ಆಕ್ಟಿವೇಟ್ ಆಗಿಯೇ ಇರ್ತಾನೆ. ಕೇತು ನೋಡುವಂತ ಮೂರು ಮನೆಗಳು ಕೂಡ ತನ್ನ ಒಂದು ಒಳ್ಳೆಯದನ್ನು ಕೆಟ್ಟದನ್ನು ಅದು ರಿಸಲ್ಟ್ ಅನ್ನು ಕೊಡ್ಲಿಕ್ಕೆ ಶುರು ಮಾಡುತ್ತೆ. ಕೇತುವಿನ ಕೇತು ನೋಡುವ ಮೂರು ಮನೆಗಳು ಯಾವುದು? ಕೇತುವಿನಿಂದ ಐದನೇ ಮನೆ, ಕೇತುವಿನಿಂದ ಏಳನೇ ಮನೆ, ಕೇತುವಿನಿಂದ ಒಂಬತ್ತನೇ ಮನೆ. ಅಂದ್ರೆ ಗುರುವಿನ ದೃಷ್ಟಿ ಹೇಗುಂಟು ಹಾಗೇನೆ ಕೇತು ಮತ್ತೆ ರಾಹುಗೆ ದೃಷ್ಟಿಗಳನ್ನು ಹೇಳಿದ್ದಾರೆ. ಅದೇ ರೀತಿ ಅದು ಕೆಲಸ ಕೂಡ ಮಾಡುತ್ತೆ. ಇನ್ನು ಕೇತು ಜೊತೆಗೆ ಕುಜ ಏನಾದ್ರು ಕಂಜಕ್ಷನ್ ಅಲ್ಲಿ ಬಂದಾಗ ಅದು ಜಾಸ್ತಿ ಪ್ರಾಬ್ಲಮ್ ಅನ್ನು ಕ್ರಿಯೇಟ್ ಮಾಡುತ್ತೆ, ನಿಮಗೆ ಬ್ಲಡ್ ರಿಲೇಟೆಡ್ ಸಮಸ್ಯೆಯನ್ನ ಕ್ರಿಯೇಟ್ ಮಾಡುತ್ತೆ, ರಿಲೇಶನ್ಶಿಪ್ ಪ್ರಾಬ್ಲಮ್ ಅನ್ನ ಕ್ರಿಯೇಟ್ ಮಾಡುತ್ತೆ, ತುಂಬಾ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ಕೇತು ದಶೆ ನಡೆದಾಗ ನಾನು ಹೇಳ್ತೀನಿ, ಏನ್ ಬೇಕಾದ್ರೂ ಇರಲಿ, ನೀವು ಸ್ವಲ್ಪ ಆ ಮಂಗಳವಾರ ಮಂಗಳವಾರ ದಿವಸ ಒಂದು ಒಂಬೈನೂರು ಗ್ರಾಮ್ ತೊಗರಿಬೇಳೆಯನ್ನ ದಾನ ಮಾಡುವಂತ ಕೆಲಸ ಮಾಡಿ. ಕೇತು ದಶೆ ಪೂರ್ತಿ ಪ್ರತಿ ಮಂಗಳವಾರ ಒಂಬೈನೂರು ಗ್ರಾಮ್ ತೊಗರಿಬೇಳೆಯನ್ನ ನೀವು ದಾನ ಮಾಡ್ತಾ ಬನ್ನಿ, ಅಥವಾ ಯಾವ್ದಾದ್ರು ಟೆಂಪಲ್ಗೆ ಕೊಡ್ತಾ ಬನ್ನಿ, ಅಥವಾ ನೀಡಿ ಪೀಪಲ್ಸ್ಗೆ ಕೊಡ್ತಾ ಬನ್ನಿ. ಸರ್ ಒಂಬೈನೂರು ತೊಗರಿಬೇಳೆ ಈಗ ಈ ಸಮಯದಲ್ಲಿ ತುಂಬಾ ಕಷ್ಟ ಸರ್, ಪರವಾಗಿಲ್ಲ, ಒಂಬತ್ತು ಮುಷ್ಟಿ ತೊಗರಿಬೇಳೆಯನ್ನ ಒಂದರಲ್ಲಿ ಹಾಕಿ ಅದನ್ನ ಕೊಟ್ಟು ಬಿಡಿ ಅಂತ ಹೇಳ್ತೇನೆ. ಅದು ಕೂಡ ಒಳ್ಳೆ ರಿಸಲ್ಟ್ ಬರುತ್ತೆ. ಯಾಕಂದ್ರೆ ಕೇತು ದಶೆಯಲ್ಲಿ ಏನಾಗುತ್ತೆ ಗೊತ್ತಾ, ತೋ ಕುಜನಿಂದ ಬ್ಯಾಡ್ ಇಂಪ್ಯಾಕ್ಟ್ ಬರ್ಲಿಕ್ಕೆ ಶುರು ಆಗುತ್ತೆ. ತೋ ಅದಕ್ಕೋಸ್ಕರ ಈ ಒಂದು ಟೆಕ್ನಿಕ್ ಅನ್ನ ಫಾಲೋ ಮಾಡಿದಾಗ ಮೇ ಬಿ ಅದರಲ್ಲಿ ಏನು ದೊಡ್ಡ ಮಟ್ಟಿಗೆ ಆ ಸಮಸ್ಯೆ ಬರ್ಬೇಕು ಅದು ಬರಲ್ಲ. ಈ ಕೇತು ಅಂದ್ರೆ ಏನು, ಗುರುವಿನ ಎಕ್ಸ್ಟೆನ್ಷನ್ ಪಾರ್ಟ್ ಏನಿದೆ ಅದು ಕೇತು. ಆನಂತರ ಕೇತು ಅಂದ್ರೆ ಕುಜನ ಎಕ್ಸ್ಟೆನ್ಷನ್ ಪಾರ್ಟ್ ಏನಿದೆ ಅದು ಕೇತು ಅಲ್ವಾ. ಏನಾಗಿದೆ ಈಗ ಗುರು ನಾಲೆಜ್, ಹಾಗಾದ್ರೆ ನಿಮ್ಮ ಎಕ್ಸ್ಟ್ರೀಮ್ ನಾಲೆಜ್ ಏನಿದೆ, ದೊಡ್ಡ ಮಟ್ಟಿಗೆ ನಾಲೆಜ್ ಏನಿದೆ, ಆ ಒಂದು ತೀಕ್ಷ್ಣ ರೂಪದ ನಾಲೆಜ್ ಏನಿದೆ ಅದು ಬಂದು ಕೇತು. ಅದೇ ರೀತಿ ಕುಜ ಬಂದು ಆತ ಬಂದು ಸಿಟ್ಟು, ಓಕೆ, ಸಿಟ್ಟು ಅಂದ್ರೆ ಜಗಳ, ಓಕೆ, ಕುಜನಲ್ಲಿ ಏನುಂಟು, ಸಿಟ್ಟಿದೆ, ಜಗಳ ಇದೆ, ಎಲ್ಲ ಇದೆ. ಅದರ ಎಕ್ಸ್ಟ್ರೀಮ್ ಪಾರ್ಟ್, ಅದರ ಎಕ್ಸ್ಟೆನ್ಷನ್ ಪಾರ್ಟ್ ಬಂದು ಕೇತು. ಕೇತು ಏನ್ ಮಾಡ್ತಾನೆ, ಇಲ್ಲಿ ಬರೇ ಒಂದು ಜಗಳ ಆಗುತ್ತೆ, ಸಿಟ್ಟು ಬರೇ ಎಲ್ಲ ಮಾಡ್ತಾನೆ. ಕೇತು ಏನ್ ಮಾಡ್ತಾನೆ, ಧ್ವಂಸ ಮಾಡಿ ಬಿಡ್ತಾನೆ ಎಲ್ಲಾ ರೀತಿಯಲ್ಲಿ ಕೂಡ. ಕೇತು ಮದಭರಿತ ಆನೆಯಂತೆ ವರ್ತನೆ ಮಾಡಬಲ್ಲ, ಧ್ವಂಸ ಮಾಡಿ ಬಿಡಬಲ್ಲ ಪ್ರತಿಯೊಂದನ್ನು ಕೂಡ. ಅದು ಚಾಕು ಹಾಕುದಿರ್ಬೋದು, ಪಿಸ್ತೂಲು ಶೂಟ್ಔಟ್ ಮಾಡೋದಿರ್ಬೋದು, ಏನೇ ಇದ್ರೂ ಕೂಡ ರಿಲೇಟೆಡ್ ಟು ಕೇತುವಿಗೆ ಸಂಬಂಧ. ಅಂದ್ರೆ ಕುಜನ ಎಕ್ಸ್ಟೆನ್ಷನ್ ಪಾರ್ಟ್ ಕೇತು ಆಗಿ ಇಲ್ಲಿ ಬಹಳ ವಿಶೇಷ ರೀತಿಯಲ್ಲಿ ಕೆಲಸ ಮಾಡ್ತಾನೆ. ಅದಕ್ಕೋಸ್ಕರ ಮೇಷ ಲಗ್ನದವರು ಕೇತು ದಶೆ ನಡೆದಾಗ ತೊಗರುಬೇಳೆಯನ್ನ ದಾನ ಮಾಡೋದು ಒಂದು ಅತ್ಯುತ್ತಮವಾದ ಪರಿಹಾರ, ಮೆಡಿಟೇಷನ್ ಮಾಡೋದು ಮತ್ತೊಂದು ಪರಿಹಾರ, ಮತ್ತೆ ಒಂದಷ್ಟು ಪರಿಹಾರ ಆಲ್ರೆಡಿ ಹೇಳಿಕೊಟ್ಟಿದ್ದೇನೆ, ಅದನ್ನ ಫಾಲೋ ಮಾಡ್ಲಿಕ್ಕೆ ನೋಡಿ ತುಂಬಾ ಒಳ್ಳೆ ರಿಸಲ್ಟ್ ಒಂದು ಬರುತ್ತೆ. ಹಾಗಾದ್ರೆ ಮೇಷ ಲಗ್ನದವರು ಕೇತು ದಶೆ ನಡೆದಾಗ ಆರೋಗ್ಯದ ವಿಚಾರದಲ್ಲಿ ಬಹಳಷ್ಟು ಗಮನ ಕೊಡಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗೆ ಒಂದು ಹಂಡ್ರೆಡ್ ಪರ್ಸೆಂಟ್ ಇದೆ. ಹಣಕಾಸಿನ ವಿಚಾರದಲ್ಲಿ ಬಹಳಷ್ಟು ಗಮನ ಕೊಡಬೇಕಾದಂತಹ ಅನಿವಾರ್ಯತೆ, ದುಡ್ಡಿನ ವಿಚಾರದಲ್ಲಿ, ಸಾಲದ ವಿಚಾರದಲ್ಲಿ, ಸಾಲದ ಮೇಲೆ ಸಾಲ ಆಗುವಂತಹ ಸಾಧ್ಯತೆಗಳು ಇದ್ದೇ ಇರ್ತವೆ, ಅದರ ಬಗ್ಗೆ ಗಮನ ಕೊಡಬೇಕು. ಎಂಟನೇ ಮನೆ ಬಹಳ ದೊಡ್ಡ ಮಟ್ಟಿಗೆ ಇಂಪ್ಯಾಕ್ಟ್ ಅನ್ನು ಕ್ರಿಯೇಟ್ ಮಾಡುವುದರಿಂದ ಹಿರಿಯರಿಂದ ಬರ್ತಕ್ಕಂಥ ಆಸ್ತಿಯ ವಿಚಾರ ಒಂದು ವೇಳೆ ಇದ್ರೆ ಅದರಲ್ಲಿ ಪ್ರಾಬ್ಲಮ್ ಆಗುವಂತಹ ಸಾಧ್ಯತೆಗಳು ಕೂಡ ಸಾಧ್ಯತೆಗಳನ್ನು ಕೂಡ ತಳ್ಳಿ ಹಾಕುವಂತಿಲ್ಲ. ಮೇಷ ಲಗ್ನದವರಿಗೆ ಕೇತು ದಶೆ ನಡೆದಾಗ ನಿಮ್ಮ ಒಡ ಹುಟ್ಟಿದವರಿಗೆ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಆಗುವಂತಹ ಸಾಧ್ಯತೆಗಳು, ಅವ್ರಿಗೆ ಒಂದು ವೇಳೆ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಆದ್ರೆ ಅದು ಬಹಳ ದೊಡ್ಡ ಮಟ್ಟಿಗೆ ಹೋಗುವಂತಹ ಸಾಧ್ಯತೆಗಳು ಇರ್ತದೆ. ಇದೇ ಸಂದರ್ಭದಲ್ಲಿ ಒಡ ಹುಟ್ಟಿದವರ ಜೊತೆಗೆ ನಿಮಗೆ ಮತಭೇದಗಳು ಕೂಡ ಉಂಟಾಗಬಹುದು. ಕೇತು ದಶೆ ನಡೆದಾಗ ಮೇಷ ಲಗ್ನದವರಿಗೆ ಬಹಳ ವಿಶೇಷ ರೀತಿಯಲ್ಲಿ ಭೂಮಿ, ಮನೆ, ವಾಹನದ ವಿಚಾರದಲ್ಲಿ ಒಳ್ಳೆ ರಿಸಲ್ಟ್ ಅಂತೂ ಡೆಫಿನೆಟ್ ಆಗಿ ಇದ್ದೇ ಇರುತ್ತೆ. ಕೆಲವರಿಗೆ ಹಿರಿಯರಿಂದ ಹಿರಿಯರಿಂದ ಬರ್ತಕ್ಕಂಥ ಆಸ್ತಿ ಪಾಸ್ತಿ ಕೈ ಸೇರುವಂಥದ್ದು, ಮನೆ ಮಾಡುವಂತ ಯೋಗ ಭಾಗ್ಯನೂ ಕ್ರಿಯೇಟ್ ಆಗುತ್ತೆ. ಇನ್ನು ಕೆಲವೊಮ್ಮೆ ಏನಾಗುತ್ತೆ, ನಿಮ್ಮ ತಾಯಿಗೆ ಹೊಟ್ಟೆಗೆ ಸಂಬಂಧಪಟ್ಟ ತೊಂದರೆಗಳು ಕ್ರಿಯೇಟ್ ಆಗುತ್ತೆ, ತಾಯಿಯ ಹೊಟ್ಟೆಗೆ ಆಪರೇಷನ್ ಆಗುವಂತ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ. ಮೇಷಲಗ್ನದವರಿಗೆ ಕೇತು ದಶೆ ನಡೆದಾಗ ಮಕ್ಕಳಿಗೆ ಬೇಕಾಗಿ ನೀವು ಪ್ರಾಪರ್ಟಿಯನ್ನ ಮಾಡುದು, ಮಕ್ಕಳಿಗೆ ಬೇಕಾಗಿ ಪ್ರಾಪರ್ಟಿ ಖರೀದಿ ಮಾಡುದು, ಮಕ್ಕಳ ಸುಖದಲ್ಲಿ ಬಹಳಷ್ಟು ವಿಶೇಷ ರೀತಿಯಲ್ಲಿ ಟೆನ್ಷನ್ ತಗೊಳ್ಳುವಂತ ಸಾಧ್ಯತೆಗಳು ತೀರಾ ಜಾಸ್ತಿ ಆಗಿಬಿಡುತ್ತೆ. ಕೇತು ದಶೆ ನಡೆದಾಗ ನಿಮ್ಮ ತಾಯಿಯ ಒಡ ಹುಟ್ಟಿದವರು ತುಂಬಾನೇ ಸಫರ್ ಆಗ್ತಾರೆ, ತುಂಬಾನೇ ಪ್ರಾಬ್ಲಮ್ ಅನ್ನ ಅನುಭವಿಸ್ತಾರೆ. ಮತ್ತೆ ನಿಮ್ಮ ನಿಮ್ಮಿಂದ ದೂರ ಹೋಗ್ಬೋದು, ಅಥವಾ ನಿಮ್ಮನ್ನ ಬಿಟ್ಟು ಕೂಡ ಹೋಗ್ಬೋದು, ಅಥವಾ ನಿಮ್ಮಿಂದ ಪ್ಲೇಸ್ಮೆಂಟ್ ಅನ್ನ ಚೇಂಜ್ ಮಾಡ್ಬೋದು. ಕೇತು ದಶೆ ನಡೆದಾಗ ನಿಮ್ಮ ಮ್ಯಾರಿಡ್ ಲೈಫ್ ಅಲ್ಲಿ ಹಣಕಾಸಿನ ವಿಚಾರಗಳು, ಆ ಅದು ಮೇಷಲಗ್ನದವ್ರಿಗೆ ಹೇಳ್ತಾ ಇದ್ದೀನಿ. ಕೇತು ದಶೆ ನಡೆದಾಗ ಆ ಮೇಷ ಲಗ್ನದವರಿಗೆ ನಿಮ್ಮ ಮ್ಯಾರಿಡ್ ಲೈಫಲ್ಲಿ ಹಣಕಾಸಿನ ವಿಚಾರಗಳು ಬಹಳ ದೊಡ್ಡ ಮಟ್ಟಿಗೆ ಇನ್ಫ್ಲುಯೆನ್ಸ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಹಣಕಾಸಿನ ವಿಚಾರ ತೊಂದರೆಗೊಳಗಾಗುತ್ತೆ. ನಿಮ್ಮ ಪಾರ್ಟ್ನರ್ನ ಹಣಕಾಸಿನ ವಿಚಾರ ಮತ್ತೆ ನಿಮ್ಮ ಅತ್ತೆ ಮನೆ ಏನುಂಟು ಅಲ್ಲಿ ಸಮಸ್ಯೆಗಳನ್ನ ನೀವು ಎದುರಿಸಬೇಕಾದಂತಹ ಅನಿವಾರ್ಯತೆ, ಅಥವಾ ಅತ್ತೆಯಿಂದ ಬೈಗುಳಗಳು, ಅಥವಾ ನಿಮಗೆ ಅತ್ತೆ ಮನೆಯಲ್ಲಿ ತೊಂದರೆಗಳನ್ನ ಅನುಭವಿಸಬೇಕಾದಂತಹ ಅನಿವಾರ್ಯತೆ ಕೆಲವೊಂದು ಬಾರಿ ಹಂಡ್ರೆಡ್ ಪರ್ಸೆಂಟ್ ಕ್ರಿಯೇಟ್ ಆಗುತ್ತೆ. ಓಕೆ, ಆನಂತರ ನಿಮ್ಮ ತಂದೆಗೆ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ತಂದೆಗೆ ಮಾತ್ರ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಬರುವಂತದ್ದು ಇದೆಯಲ್ವಾ, ಅದು ಬಹಳ ವಿಶೇಷ. ಇದರ ಬಗ್ಗೆ ಮೇಷ ಲಗ್ನದವರು ಗಮನ ಕೊಡ್ಲೇಬೇಕಾದಂತ ಅನಿವಾರ್ಯತೆ ಉಂಟು. ಈಗ ತಂದೆನೂ ಯೋಗ ಮಾಡ್ತಾರೆ, ಪ್ರಾಣಾಯಾಮ ಮಾಡ್ತಾರೆ ಅಂದಾಗ ಓಕೆ, ಬಚಾವ್, ತೊಂದರೆ ಇಲ್ಲ. ಇಲ್ಲಾಂದ್ರೆ ನಿಮ್ಮ ಕೇತು ದಶೆಯಲ್ಲಿ ತಂದೆ ಹೆಲ್ತಿಗೆ ತುಂಬಾನೇ ಪ್ರಾಬ್ಲಮ್. ಅದು ಹೆಲ್ತಿಗೆ ಪ್ರಾಬ್ಲಮ್ ಆದ್ರೆ ಏನಾಗುತ್ತೆ, ಕೇತು ದಶೆಯಲ್ಲಿ ಬಹಳ ಡೆಪ್ತ್ ಅಲ್ಲಿ ಹೋಗುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಕಾರ್ಯಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಮೇಷ ಲಗ್ನದವರಿಗೆ ಆ ಎಂಟನೇ ಮೇಲೆ ಆಕ್ಟಿವೇಟ್ ಆಗಿದ್ದು ಅವಾಗ ಟೋಟಲಿ ನಿಮಗೆ ಒನ್ ಏಯ್ಟಿ ಡಿಗ್ರಿಯಲ್ಲಿ ಚೇಂಜಸ್ ಬರುತ್ತೆ. ಕಾರ್ಯಕ್ಷೇತ್ರದಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಬದಲಾವಣೆಯನ್ನು ನೀವು ಪಡ್ಕೊಳ್ತೀರಾ, ಒಳ್ಳೆ ಬದಲಾವಣೆಯನ್ನು ನೀವು ಪಡ್ಕೊಳ್ತೀರಾ, ನಿಮ್ಗೆ ಅದಂತ ಸಮಸ್ಯೆಯನ್ನ ಕ್ರಿಯೇಟ್ ಮಾಡಲ್ಲ. ಇನ್ನು ನಿಮ್ಗೆ ಏನಾದ್ರೂ ಆ ಸೊಸೆ ಇದ್ದಾಳೆ ಅಥವಾ ನಿಮ್ಗೆ ಅಳಿಯ ಇದ್ದಾನೆ ಅಂದಾಗ ಸೊಸೆ ಮತ್ತೆ ಅಳಿಯನ ಕಾರ್ಯಕ್ಷೇತ್ರದಲ್ಲಿ ಸಮೇತ ದೊಡ್ಡ ಮಟ್ಟಿಗೆ ಪರಿವರ್ತನೆ ಬರುವ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಆನಂತರ ಆಧ್ಯಾತ್ಮ ಕ್ಷೇತ್ರದಲ್ಲಿ ಹೋಗುವಂಥದ್ದು, ದೊಡ್ಡ ಮಟ್ಟಿಗೆ ದಾನ ಧರ್ಮಗಳನ್ನು ಮಾಡುವಂಥದ್ದು, ಮೆಡಿಟೇಷನ್ ಮಾಡುವಂಥದ್ದು, ಟ್ರಾವೆಲಿಂಗ್ ಮಾಡುವಂಥದ್ದು, ಅದರಲ್ಲಿ ಎಲ್ಲಾ ರೀತಿಯಲ್ಲಿ ಕೂಡ ಒಂದು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನು ಪಡೆಯುವ ಪಡೆದುಕೊಳ್ಳುವಂತಹ ಯೋಗ ಭಾಗ್ಯ ಕೂಡ ನಮ್ಮ ಮೇಷ ಲಗ್ನದವರಿಗೆ ಹಂಡ್ರೆಡ್ ಪರ್ಸೆಂಟ್ ಇದೆ. ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ಇನ್ನು ಕೇತು ದಶೆ ನಡೆದಾಗ ಏನಾಗುತ್ತೆ, ನಿಮ್ಮ ಎಂಟನೇ ಮನೆ ಎಂಟನೇ ಮನೆ ಆಕ್ಟಿವ್ ಆಗಿರ್ತದೆ ನಮ್ಮ ಮೇಷ ಲಗ್ನದವರಿಗೆ. ಆವಾಗ ಬಹಳ ವಿಶೇಷ ರೀತಿಯಲ್ಲಿ ಅದು ದಹನ ಭೂಮಿ. ಹಾಗಾದ್ರೆ ಕೇತು ದಶೆ ನಡಿ ನಡೀತಾ ಇರ್ಬೇಕಾದ್ರೆ ದಹನ ಭೂಮಿಗೆ ಬಾರಿ ಬಾರಿಗೆ ಹೋಗ್ಬೇಕಾದಂತ ಅನಿವಾರ್ಯತೆ ಬರ್ಬೋದು. ಯಾರೋ ತೀರ್ಕೊಂಡ್ಬಿಟ್ರು, ಯಾರಿಗೋ ಸಮಸ್ಯೆ ಆಯ್ತು, ಕುಟುಂಬದೆಲ್ಲರೂ ತೀರ್ಕೊಂಡ್ಬಿಟ್ರು, ಅಕ್ಕಪಕ್ಕದವ್ರು ತೀರ್ಕೊಂಡ್ಬಿಟ್ರು, ನಿಮ್ಮನ್ನದು ದಹನ ಭೂಮಿಗೆ ಕಳ್ಸಿಕೊಡುತ್ತೆ. ದಯವಿಟ್ಟು ಹೋಗಿ ಅಂತ ಹೇಳ್ತೇನೆ. ಅಲ್ಲಿ ಏನ್ ಸೇವೆ ಮಾಡ್ಲಿಕ್ಕೆ ಮಾಡಿ ಬನ್ನಿ ಅಂತ ಹೇಳ್ತೇನೆ. ಆವಾಗ ಕೂಡ ಏನಾಗುತ್ತೆ, ಕೇತುವಿನ ಒಂದು ಬ್ಯಾಡ್ ಇಂಪ್ಯಾಕ್ಟ್ ನಿಮ್ಮ ಪಾಲಿಗೆ ಎಷ್ಟು ಬರಬೇಕು, ಮೇ ಬಿ ಅದು ಬರಕ್ಕಿಲ್ಲ, ತೊಂದರೆ ಇಲ್ಲ ಅಂತ ತುಂಬಾ ಒಳ್ಳೆ ರಿಸಲ್ಟ್ ಅನ್ನ ನೀವು ಅಲ್ಲಿ ಕೂಡ ಅನುಭವಿಸ್. ಇನ್ನು ಕೇತು ದಶೆಯಲ್ಲಿ ಒಳ್ಳೆ ರಿಸಲ್ಟ್ ಅನ್ನ ಪಡ್ಕೊಳ್ಬೇಕಾದ್ರೆ ಮನೆಯಲ್ಲಿ ಆ ನೀವು ಯೂಸ್ ಮಾಡದೇ ಇರುವಂತ ವೈರ್ ಇರ್ಬೋದು, ಪೈಪ್ ಇರ್ಬೋದು, ಆನಂತರ ಹಗ್ಗ ಇರ್ಬೋದು, ಆನಂತರ ಹಿಡಿದಂತ ಬಲೆಗಳಿರ್ಬೋದು, ಅದೆಲ್ಲವನ್ನ ರಿಮೂವ್ ಮಾಡಿ ಅಂತ ಹೇಳ್ತೇನೆ ಮನೆಯಿಂದ. ಆನಂತರ ತುಂಡಾದ ವಸ್ತುಗಳು, ತುಂಡಾದ ಚೇರ್ ಏನಿದೆ, ತುಂಡಾದ ಚೇರ್ ಅಂತೂ ತುಂಬಾ ನೆಗೆಟಿವ್ ಅನ್ನ ಕ್ರಿಯೇಟ್ ಮಾಡಿದೆ. ಯಾಕಂದ್ರೆ ನಿಮ್ಮ ಜಾತಕದ ಮಘ ನಕ್ಷತ್ರ ಅಂತ ಏನಿದೆ, ಅಂದ್ರೆ ಸಿಂಹರಾಶಿಯಲ್ಲಿ ಬರುವಂತ ಮಘ ನಕ್ಷತ್ರ ಏನಿದೆ ಅದು ರಿಲೇಟೆಡ್ ಟು ಚೇರ್. ಹಾಗಾದ್ರೆ ಅಲ್ಲಿ ಏನಂತೆ ಕೇತುವಿನ ನಕ್ಷತ್ರನೇ ಡಿಸ್ಟರ್ಬೆನ್ಸ್ ಆಯ್ತು. ಈಗ ಅವಾಗಿನ ಮಕ್ಕಳ ವಿಚಾರದಲ್ಲೂ ಸಮಸ್ಯೆ ಆಯ್ತು, ಆನಂತರ ನಿಮ್ಮ ಪೊಸಿಷನ್ ವಿಚಾರದಲ್ಲೂ ಸಮಸ್ಯೆ ಆಯ್ತು ಅಲ್ವಾ, ನಿಮ್ಮ ಸಿಂಹಾಸನಕ್ಕೆ ಸಂಬಂಧ ತೊಂದರೆ ಏನೂ ಆಯ್ತು. ಅದು ಮನೆಯಲ್ಲಿ ಅಂತ ಟುಟಾ ಫುಟಾ ಚೇರ್ ಅಂದ್ರೆ ಎಲ್ಲೊಂದು ತುಂಡಾದ ಚೇರ್ಗಳಂದ್ರೆ ಅದನ್ನ ಮನೆಯಿಂದ ಹೊರಗೆ ಹಾಕಿ ಅಂತ ಹೇಳ್ತೇನೆ. ತುಂಡಾದ ವಸ್ತುಗಳನ್ನು ಮನೆಯಿಂದ ಹೊರಗೆ ಹಾಕಿ, ಇದರಿಂದ ಕೂಡ ನೀವು ಒಂದು ಒಳ್ಳೆ ರಿಸಲ್ಟ್ ಅನ್ನ ಪಡ್ಕೊಳ್ಳುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಹಂಡ್ರೆಡ್ ಪರ್ಸೆಂಟ್ ಕ್ರಿಯೇಟ್ ಆಗುತ್ತೆ. ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ಇದರಲ್ಲಿ ನಾನು ಎಷ್ಟು ಬೇಕಾದ್ರೂ ನಿಮ್ಗೆ ಪ್ರೆಡಿಕ್ಷನ್ ಮಾಡಿ ತೋರಿಸಬಹುದು, ಬಟ್ ವಿಡಿಯೋ ಲೆಂತ್ ಆದಾಗ ಯಾರು ಕೂಡ ಇದನ್ನ ನೋಡಲ್ಲ. ಅದಕ್ಕೋಸ್ಕರ ಮೇಷ ಲಗ್ನದವರಿಗೆ ಒಂದಷ್ಟು ಪ್ರೆಡಿಕ್ಷನ್ ಮಾಡಿ ತೋರಿಸಿದ್ದೇನೆ, ಒಂದಷ್ಟು ಪರಿಹಾರಗಳನ್ನು ಹೇಳಿದ್ದೇನೆ. ಸೊ ಇದನ್ನ ಮಾಡಿದಾಗ ಕೇತುವಿನ ಬಗ್ಗೆ ಹೆದರುವಂತ ಅವಶ್ಯಕತೆಗಳು ನನ್ನ ಲೆಕ್ಕದಲ್ಲಿ ಖಂಡಿತ ಇಲ್ಲ. ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಿದ್ದೇನೆ. ಯಾರಿಗೆಲ್ಲ ನಮ್ಮ ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಆರಂಭ ಆಗುವಂತ ಕ್ಲಾಸ್ಗೆ ಬಂದು ಸೇರ್ಕೊಳ್ಬೇಕು ಅವರೆಲ್ಲರೂ ಕೂಡ ದಯವಿಟ್ಟು ಅಲ್ಲಿ ನಮ್ ಕೊಟ್ಟಿದ್ದ ನಂಬರ್, ಅದಕ್ಕೆ ನಂಬರ್ಗೆ ಕರೆ ಮಾಡಿ ನಿಮ್ಮ ಸೀಟನ್ನ ಕಾಯ್ದಿರಿಸುವಂತ ಕೆಲಸ ಮಾಡಿ ಅಂತ ಹೇಳಿದ್ರೆ ಬಹಳ ಫೇವರಬಲ್ ಆಗುತ್ತೆ ನಿಮ್ಗೆ. ಬಹಳ ವಿಶೇಷ ರೀತಿಯಲ್ಲಿ ಕ್ಲಾಸಲ್ಲಿ ಈ ಒಂದು ಪುಸ್ತಕ, ಓಕೆ, ಮುನ್ನೂರು ಪುಟಗಳ ಈ ಪುಸ್ತಕವನ್ನ ನಿಮ್ಗೆ ಕೊಡ್ತೇವೆ ನಾವು. ಸೊ ತುಂಬಾನೇ ಟೆಕ್ನಿಕ್ಸ್ ಇದೆ ಅದರಲ್ಲಿ, ತುಂಬಾನೇ ಅದರಲ್ಲಿ ಒಂದು ಪಂಚಾಂಗದ ವಿಚಾರದಲ್ಲಿ ಕೂಡ ಬರ್ದಿದೆ, ಮತ್ತೆ ಬ್ಲಾಂಕ್ ಚಾರ್ಟ್ ಪ್ರೆಡಿಕ್ಷನ್ ಎಲ್ಲ ಇದೆ ಅದರಲ್ಲಿ, ತುಂಬಾ ಫೇವರೇಬಲ್ ಆಗುತ್ತೆ. ಸೊ ನೀವು ಅದನ್ನ ಪಡ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಮಾರ್ಕೆಟಲ್ಲಿ ಆ ಬುಕ್ ಅಂತೂ ಖಂಡಿತ ಸಿಗೋದಿಲ್ಲ. ಓಕೆನಾ? ಅರ್ಥ ಆಯ್ತು ಅಂತ ಇಟ್ಕೊಳ್ತೀನಿ. ಈಗೇನ್ ಮಾಡೋಣ, ಆ, ಯಾರೆಲ್ಲ ಇದುವರೆಗೆ ನಮ್ಮ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನು ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ. ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಿದ್ದೇನೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ, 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 ಬಾಯ್.